ಈ ಮನೆ ನೋಡಿದ್ರೆ ನಮ್ಮ ಚಿಕ್ಕ ಸೈಟಲ್ಲೂ ಒಂದು ಒಳ್ಳೆಯ ಮನೆಯನ್ನ ಕಟ್ಟಬಹುದು.
ಸರ್, ಇದು ಟೋಟಲ್ ಬಿಲ್ಡಪ್ ಏರಿಯಾ ಬಂದ್ಬಿಟ್ಟು thousand eight hundred square feet ಇದೆ ಸರ್ ಇದು.
ನಮ್ಮಲ್ಲಿ ಅಂತಂದ್ರೆ ಬೇಸಿಕ್, ಮೀಡಿಯಮ್, ಪ್ರೀಮಿಯಂ ಮೂರು ಪ್ಯಾಕೇಜ್ ಇದೆ.
ಓಕೆ, ಮೀಡಿಯಂ ಪ್ಯಾಕೇಜ್ ಅಲ್ಲಿ.
ಸೊ ಇದನ್ನ ಮಾಡಿರೋದು ಮೀಡಿಯಂ ಪ್ಯಾಕೇಜ್ ಅಲ್ಲಿ. ಹಾ,
ಓಕೆ, ಗಾಳಿ ಬೆಳಕಿಗೆ ತುಂಬಾ ಪ್ರಾಮಿನೆನ್ಸ್ ಇದೆ ಇಲ್ಲಿ. ಹಾ,
ವಾಸ್ತು ಪ್ರಕಾರ ಏನ್ ಕಟ್ಟಬೇಕು ಅದನ್ನೇ ಮಾಡ್ಕೊಡ್ತೀವಿ.
ಮಾಡಿದ್ದೀರಾ, ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡಿದ್ದೀರಾ.
ಹಾ, ಹೌದು.
ಸೊ ಇಲ್ಲಿಗೆ ಬಂದ್ರೆ ನೋಡಿ, ಇದು ಸ್ಟೇರ್ ಕೇಸ್ ಅಡಿಗಡೆ ಒಂದು ಸ್ಪೇಸ್ ಇರುತ್ತೆ.
ಹಾ
ಒಂದ್ ದೇವ್ರ ಮನೆ ಅಂತ ಹೇಳಿದ್ರೆ ಅದೊಂದು ಪವಿತ್ರವಾಗಿರೋ ಒಂದು ಸ್ಥಳ.
ಹಾ ಹಾಗಾಗಿ
ಬಹುಶಃ ಅಲ್ಲಿ ಯಾವ್ದು ಪ್ಲಾಸ್ಟಿಕ್ ಆಗ್ಲಿ ಅಥವಾ ಬೇರೆ ಯಾವ್ದನ್ನ ಯೂಸ್ ಮಾಡಿದ್ರೆ ಸರಿ ಆಗಿರಲ್ಲ.
ಹ್ಮ್ ಹೌದು, ಇಲ್ಲಿರೋದ್ರಿಂದ
ಸೊ ಅಡುಗೆ ಮನೆ ಇಲ್ಲೇ ಇರೋದ್ರಿಂದ ಡೈನಿಂಗ್ ಟೇಬಲ್ ಇಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಸರ್ವ್ ಮಾಡ್ಬೋದು.
ಹೌದು
ಇಲ್ಲಿ ಯಾಕೆ ಸ್ಪೇಸ್ ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ಒಂದು ಬಾಲ್ಕನಿ ಕೊಟ್ಟಿದೆ.
ಒಂದು ಬಾಲ್ಕನಿ ಕೊಟ್ಟಿದ್ದೀವಿ.
ಎಸ್, ಅದನ್ನು ತೋರಿಸಿ ಮೇಡಮ್.
ಯಾಕಂದ್ರೆ ಇದು ಫ್ರಂಟ್ ಸೈಡ್ ಬರುತ್ತಾ, ಸೊ ಇಲ್ಲಿ ಒಂದು ಒಳ್ಳೆ ವ್ಯೂ ಇದೆ.
ಓಕೆ, Power designs and constructions ಬಂದ್ರೆ ನಮ್ಗೆ ಏನೆಲ್ಲ ಗ್ಯಾರಂಟಿಗಳನ್ನು ಕೊಡ್ಬೋದು ನೀವು?
ಸೊ ಸೆವೆಂಟಿ ಇಯರ್ಸ್ ಪಕ್ಕಾ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು, Hundred percent.
ಸೆವೆಂಟಿ ಇಯರ್ಸ್ ಕೊಡ್ತೀರಾ? Okay,
twenty thirty ಇದ್ರು ಅವ್ರಿಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಒಂದು ಮನೆ ಅಂದ್ರೆ ಯಾವ ಥರ ಫೀಲಿಂಗ್ ಬೇಕೋ ಅದು ಫುಲ್ ಕವರ್ ಮಾಡಿ ಕೊಡೋದು ಸರ್.
ನಿಮ್ಮ ಬಜೆಟ್ಗೆ ತಕ್ಕಂತೆ, ನಿಮ್ಮ ಟೇಸ್ಟಿಗೆ ತಕ್ಕಂತೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹ್ಯಾಪಿ ಹೋಮ್ನ ಕೊಡ್ತೀವಿ ನಾವು.
ಎಸ್ ಎಸ್ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಇವತ್ತು ನಾನು ಬೆಂಗಳೂರಿನ ರಾಮಸಂದ್ರದಲ್ಲಿದ್ದೀನಿ. ನಿಮಗೆ ಒಂದು ಕಡಿಮೆ ವಿಸ್ತೀರ್ಣದ, ಅಂದ್ರೆ ಕೇವಲ ಆರ್ನೂರೇ ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಾಣ ಆಗಿರುವಂತಹ ಮನೆಯ ಹೋಮ್ ಟೂರನ್ನು ಮಾಡಿ ತೋರಿಸ್ತೀನಿ. ಬನ್ನಿ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈಗ ಇತ್ತೀಚಿನ ದಿನದಲ್ಲಿ ನಮ್ಮ ಹತ್ರ ದೊಡ್ಡ ಸೈಟ್ ಇಲ್ಲ, ನಮ್ಮ ಹತ್ರ ಸಣ್ಣ ಸೈಟ್ ಇದೆ ಅಥವಾ ಹಾಫ್ ಸೈಟ್ ಇದೆ, ಚಿಕ್ಕ ಸೈಟ್ ಇದೆ ಅನ್ನುವರಿಗೆ ಈ ಮನೆ ನೋಡಿದ್ರೆ ನಮ್ಮ ಚಿಕ್ಕ ಸೈಟಲ್ಲೂ ಒಂದು ಒಳ್ಳೆಯ ಮನೆಯನ್ನ ಕಟ್ಟಬಹುದು. ಈಗ ನೀವೇನ್ ನೋಡ್ತಿದ್ರಲ್ಲ, ಇದು ಟ್ವೆಂಟಿ ತರ್ಟಿಯಲ್ಲಿ ನಿರ್ಮಾಣ ಆಗಿರುವಂತಹ ಮೂವತ್ತ ನಾಲ್ಕು ಲಕ್ಷದಲ್ಲಿ ನಿರ್ಮಾಣ ಆಗಿರುವಂತಹ ಮನೆ. ಇದನ್ನ ಕಟ್ಟಿದ್ದು ಪವರ್ ಡಿಸೈನ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ಅವರು. ನೋಡಿ, ಇಲ್ಲಿ ನಿಮ್ಗೆ ಈಗ ಮನೆಯ ಮುಂಭಾಗನೇ ನಾನು ಇರುವಂತದ್ದು. ಈಗ ಮನೆಯ ಒಳಗಡೆ ಹೋಗ್ತೀನಿ. ನಿಮಗೆ ತರ್ಟಿ ಫೋರ್ಟಿ ಸೈಟ್ ಅಲ್ಲಿ ಏನ್ ಮನೆಯನ್ನ ನಿರ್ಮಾಣ ಮಾಡಬಹುದು, ಮಾಡಿದ್ರೆ ಯಾವ ರೀತಿ ನಾವು ಮಾಡ್ತಿದ್ವಿ ಅದೇ ರೀತಿಯಲ್ಲಿ ಈ ಒಂದು ಚಿಕ್ಕ ಜಾಗದಲ್ಲೇ ಒಂದು ಒಳ್ಳೆಯ ಮನೆಯನ್ನ ಪವರ್ ಡಿಸೈನ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ಅವರು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಪವರ್ ಡಿಸೈನ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ನ ಮಾರ್ಕೆಟಿಂಗ್ ಹೆಡ್ ಆಗಿರುವಂತಹ ರಾಶಿಕಾ ಅವರಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ.
ಎಸ್, ಈಗ ನೀವೇ ನಿರ್ಮಾಣ ಮಾಡಿರುವಂತಹ ಒಂದು ಮನೆಯ ಮುಂಭಾಗದಲ್ಲಿ ನಾವಿದ್ದೀವಿ.
ಹೌದು,
ಸೊ ನಾನು ಒಂದ್ ರೌಂಡ್ ಈ ಮನೆಯನ್ನ ನೋಡ್ಕೊಂಡು ಬಂದೆ, ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಆರ್ನೂರು ಸ್ಕ್ವೇರ್ ಫೀಟ್ ಅಲ್ಲಿ ಮನೆ ಎಲ್ಲ ನಿರ್ಮಾಣ ಮಾಡೋಕ್ಕಾಗಲ್ಲ ಸರ್. ನಮ್ಮ ಹತ್ರ ಐನೂರು ಸ್ಕ್ವೇರ್ ಫೀಟ್ ಇದೆ, ನಾನೂರು ಸ್ಕ್ವೇರ್ ಫೀಟ್ ಇದೆ ಅಂದ್ರೆ ಆಗೋದಿಲ್ಲ ಸರ್ ಅಂತಾನೆ ಸುಮಾರು ಜನ ಹೇಳ್ತಾರೆ. ಅಂಥದ್ರಲ್ಲಿ ಕೆಳಗಡೆ ಒಂದು ರೂಮು, ಮೇಲ್ಗಡೆ ಡ್ಯೂಪ್ಲೆಕ್ಸು, ಅದರಲ್ಲಿ ಅಡುಗೆ ಮನೆ, ಮೇಲ್ಗಡೆ ಎರಡು ರೂಮು, ಅದ್ರ ಮೇಲ್ಗಡೆ ಒಂದು ಪಾರ್ಟಿಗಾದ್ರೂ ಆಯ್ತು ಅಥವಾ ಬ್ಯಾಚುಲರ್ಗಾದ್ರೂ ಆಯ್ತು, ಈ ರೀತಿ ಮೂರ್ನಾಲ್ಕು ಫ್ಲೋರ್ ಅಲ್ಲಿ ಒಂದು ಒಳ್ಳೆಯ ಮನೆಯನ್ನ ಕಟ್ಟಿದ್ದೀರಾ. ಈ ಮನೆಯ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮ್ಮಿಂದ ನಮಗ್ ಬೇಕು ಮೇಡಮ್.
ಖಂಡಿತ.
ಸರ್ ಆಕ್ಚುಲಿ ಈಗ ನೋಡಿ, ನಮಗೆ ಮನೆ ಅನ್ನೋದು ಮೂಲ ಅಲ್ವಾ?
ಹೌದು
ಯಾಕಂದ್ರೆ ನಾವು ಎಲ್ಲೇ ಹೋಗ್ಲಿ, ಯಾವುದೇ ಪ್ರೊಫೆಷನಲ್ ಆಗಲಿ, ಹೊರಗಡೆ ಏನೇ ಒಂದು ತಲೆನೋವಿದ್ರು ಮನೆಗೆ ಬಂದಾಗ ಒಂದು ಪೀಸ್ಫುಲ್ ಮೈಂಡ್ ಸೆಟ್ ಇರಬೇಕು.
ಎಸ್ ಹೌದು ಹೌದು
ಸೊ ಅದಕ್ಕೆ ಮನೆ ವಾತಾವರಣ ಸೆಟ್ ಆಗಿರ್ಬೇಕು, ಅದೇ ಮೇನು.
ಕರೆಕ್ಟ್. ಹೌದು
ಅದಕ್ಕೆ ನಾವು ಮನೇನ ಹೇಗೆ ಕಟ್ಕೋಬೇಕು ಅನ್ನೋದು ನಮ್ಮ ಕೈಲಿರುತ್ತೆ ಅಲ್ವಾ?
ಹ್ಮ್ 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 ಹೌದು.
ಆದ್ರೆ ಕೆಲವರಿಗೆ ಮನೆ ಕಟ್ಟಬೇಕು ಅನ್ನೋ ಕನ್ಸಿರುತ್ತೆ, ಆದ್ರೆ ಅಷ್ಟು ಟೈಮ್ ಆಗಲಿ ಅಥವಾ ಈ ಕೆಲಸದ ಒತ್ತಡದಲ್ಲಿ ಅದೊಂದಿರಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಪವರ್ ಡಿಸೈನ್ ಕನ್ಸ್ಟ್ರಕ್ಷನ್ ಬಂದ್ರೆ ಅವ್ರ ಇಷ್ಟದ ಮನೆನ ನಾವು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಹೇಗ್ ಬೇಕೋ ಹಾಗೆ ಮಾಡ್ಕೊಡ್ತೀವಿ.
ಹಾ ಎಷ್ಟೇ ವಿಸ್ತೀರ್ಣ ಆದ್ರೂ ಕೂಡ ನೀವು ಕಟ್ಕೊಡ್ತೀರಾ?
ಹಾ, ಹಂಡ್ರೆಡ್ ಪರ್ಸೆಂಟ್. ಈಗ ನೋಡಿ, ಈ ಮನೆ ಟ್ವೆಂಟಿ ತರ್ಟಿ ಇರೋದು, six hundred square feet ಮಾತ್ರ ಇರೋದು.
ಓಕೆ okay ಹ್ಮ್ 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 ಓಕೆ
ಆದ್ರೂ ಕೂಡ ನಿಮಗೆ ತರ್ಟಿ ಫೋರ್ಟಿ ಏನ್ ಬರುತ್ತೋ ಅದೇ ತರ ಸ್ಟ್ರಕ್ಚರ್ ಇದೆ. ನೀವು ನೋಡಿರ್ತೀರಾ ಅಲ್ವಾ?
ಹೌದು ಹೌದು ನೋಡಿದೆ. ಎಸ್ ಎಸ್ ನಾನು ಒಂದ್ಸಲ ಒಳಗಡೆ ಹೋಗಿ ಬಂದೆ, ಅದೇ ತರ ಇದೆ ನೋಡಿ.
ಹೌದು,
ಇಲ್ಲಿಗ ನಾವು ರೋಡ್ಗಿಂತ ಸ್ವಲ್ಪ ಹೈಟ್ ಅಲ್ಲಿ ಈ ಮನೆಯನ್ನ ನೋಡ್ಬೋದು.
ಹಾ ಹೌದು.
ಇದಕ್ಕೆ ಕಾರಣ ಏನ್ ಮೇಡಮ್?
ನೀವು ನೀವು ಇಲ್ಲಿಂದನೇ ನೋಡಿ, ಈಗ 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 ರೋಡ್ ಇದು, ನೆಕ್ಸ್ಟ್ ಟಾರ್ ರೋಡ್ ಬಂದಾಗ ಹೈಟ್ ಬಂದೇ ಬರುತ್ತೆ ಆಬ್ವಿಯಸ್ಲಿ ಅಲ್ವಾ?
ಓಕೆ ಎಸ್ ಹೌದು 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 ಎಸ್
ಆವಾಗ ಅಟ್ಲೀಸ್ಟ್ ನಮ್ಮ ಮನೆ ರೋಡ್ಗಿಂತ ಹೈಟ್ ಇರಲೇಬೇಕು.
ಕರೆಕ್ಟ್. ಹ್ಮ್ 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 ಹೌದು ಹೌದು.
ಆಮೇಲೆ ಮಳೆ ಬಂದಾಗ ಒಂದು ನೀರು ಬರೋದಿರ್ಬೋದು, ಆ ರೀತಿ ಯಾವ ಪ್ರಾಬ್ಲಮು ಬರಬಾರ್ದು ಅನ್ನೋ ಕಾರಣಕ್ಕೆ.
ಎಸ್ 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 ಎಸ್
ಯಾಕಂದ್ರೆ ಫಸ್ಟ್ ಬಂದಾಗಲೇ ಮಣ್ಣಿನ ಪರೀಕ್ಷೆ ಮಾಡಿ ಆಮೇಲೆ ನಂತರ ಯಾವ ರೀತಿ ಮಾಡಿದ್ರೆ ಇಲ್ಲಿ ಬೆಟರ್ ಅನ್ನೋದನ್ನ Hundred percent.
ಹಾ ಹಾ ಓಕೆ ಏನಾದರೂ ಡೌನ್ ಇದ್ರೆ ನೀವು ಮಣ್ಣನ್ನ ತುಂಬಿಸ್ಕೊಂತೀರಾ? Okay okay ಈಗ ಇಲ್ಲಿ ಒಳಗಡೆ ಬಂದ್ರೆ ಇದು ನಿಮ್ಗೆ ಮೈನ್ ಗೇಟ್ ಇದು.
ಹಾ ಹ್ಮ್ ಹೌದು,
ಇಲ್ಲಿ ಒಳಗಡೆ ಬಂದ್ರೆ ಒಂದು car parking.
Car parking, ಮತ್ತೆ ಕಾರ್ ಪಾರ್ಕಿಂಗ್ ಜೊತೆಗೆ ಒಂದು ತ್ರೀ ಫೋರ್ ಟೂ ವೀಲರ್ ಕೂಡ ನಿಲ್ಲಿಸ್ಬೋದು, ಅಷ್ಟು ಸ್ಪೇಸ್ ಇದೆ.
Yes yes ಹೌದು. ಹಾ ನಿಲ್ಲಿಸ್ಬೋದು. ಹಾ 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 ಎಸ್ ಎಸ್ ಹಾ ಓಕೆ ಇದು ಈಗ ನಾರ್ಮಲಿ ನಾರ್ತ್ ಈಸ್ಟ್ಗಾದ್ರೆ ಈ ಮೂಲೆಯಲ್ಲೇ ಬರುತ್ತಲ್ವಾ ಸಂಪು, ಅದನ್ನ ವಾಸ್ತು ಪ್ರಕಾರನೇ ಮಾಡಿರ್ತೀರ.
ಹಾ, ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಸಂಪ್ ಇದೆ. ಹಾ, ನಾರ್ತ್ ಈಸ್ಟ್ ಅಲ್ಲಿ. ಹೌದು, ಹ್ಮ್ ಹೌದು, ವಾಸ್ತು ಪ್ರಕಾರನೇ ಮಾಡಿರೋದು, ಅದನ್ನು ಸಹ ವಾಸ್ತು ಪ್ರಕಾರ ಮಾಡಿರೋದು.
ಓಕೆ ಈಗ ಕೆಳಗಡೆ ಏನಿದೆ ಅನ್ನೋದನ್ನ ತೋರ್ಸೋಣ.
ಇಲ್ಲಿ ಒಂದು ಒನ್ ಆರ್ ಕೆ ಇದೆ ಸರ್ ಇಲ್ಲಿ ಇವಾಗ, ಇದು ನೀವು ನೋಡ್ಬೋದು ಇಲ್ಲಿ.
ಓಕೆ ಓಕೆ ಹಾ ಓಕೆ ಈಗಷ್ಟೇ ಗೃಹ ಪ್ರವೇಶ ಆಗಿದೆ.
ಹಾ, ಈಗಷ್ಟೇ ಓಪನಿಂಗ್ ಆಗಿರೋದ್ರಿಂದ ಎಲ್ಲ ಐಟಮ್ಸ್ ಎಲ್ಲ ಹಾಗೆ ಇಟ್ಟಿದ್ದಾರೆ.
ಓಕೆ ಹಾ
ಬಟ್ ಇಲ್ಲೊಂದು ರೂಮು, ಮತ್ತೆ ಇಲ್ಲಿ ಒಂದು ವಾಶ್ರೂಮ್ ಕೂಡ ಇದೆ, ನೀವು ನೋಡ್ಬೋದು. ಬಾತ್ರೂಮ್ ಕೂಡ ಮಾಡಿದ್ದಾರೆ.
ಓಕೆ ಓಕೆ ಹ್ಮ್ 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 ನಾರ್ಮಲಿ ಸಣ್ಣ ಜಾಗದಲ್ಲಿ ಒಂದು ಒಂದು ಬ್ಯಾಚುಲರ್ಸ್ ರೂಮ್ ಇದ್ರೆ ಅದನ್ನ ನೀಟಾಗಿ ಮಾಡಬಹುದು ಅನ್ನೋದನ್ನ ಇಲ್ಲಿ ತೋರಿಸಿದ್ದೀರಾ ನೀವು.
ಹಾ ಹೌದು, ಹಾ ಹೌದು ಹೌದು. ಹ್ಮ್ ಆಮೇಲೆ ಇವಾಗ ನೆಕ್ಸ್ಟ್ ಕಿಚನ್ ಬೇಕಪ್ಪ, ಯಾರೋ ಬಂದ್ರು ಕಿಚನ್ ಬೇಕು ಅಂದ್ರೂ ಅದನ್ನ ಕೂಡ ಇಲ್ಲಿ ಮಾಡ್ಕೊಳ್ಳಿದಕ್ಕೆ ಅವಕಾಶ ಉಂಟು.
ಓಕೆ ಹಾ ಓಕೆ ಓಕೆ ಸೂಪರ್.
ಹಾಗೆ ಆಮೇಲೆ ಇಲ್ಲಿ ನೋಡಿ, ಹಾ ಇಲ್ಲಿ ನೋಡಿ ಸರ್, ನೀವು ಕೆಲವೊಂದ್ ಕಡೆ ನೋಡಿರ್ತೀರಾ ತರ್ಟಿ ಫೋರ್ಟಿ ಸೈಟ್ ಇದ್ರೂನು ಕೂಡ ಇಷ್ಟೇ ಇಷ್ಟು ಸ್ಪೇಸ್ ಇರುತ್ತೆ ಅಲ್ವಾ?
ಅಂದ್ರೆ ಇಲ್ಲೊಂದು ಸ್ಪೇಸ್ ಬಿಟ್ಟಿದ್ದೀರಲ್ಲ. ಹಾ ಹ್ಮ್ ಹೌದು ಹೌದು ಹಾ ಕರೆಕ್ಟ್.
ಒಂಥರ ಇಕ್ಕಟ್ಟಿಂದು ಆ ಥರ ಇರುತ್ತೆ. ಬಟ್ ನಾವು ಆ ರೀತಿ ಮಾಡಿಲ್ಲ, ಇಷ್ಟು ಜಾಗ ಇಟ್ಟಿದ್ದೀವಿ.
ಹಾ ಎಸ್
ಈಗ ಇಲ್ಲಿ ಪಾಟ್ ಇಟ್ಕೋಬಹುದು ಅಥವಾ ಯಾರಾದ್ರೂ ಚೇರ್ ಹಾಕೊಂಡು ಕುತ್ಕೋಬಹುದು.
ಹಾ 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 ಹಾ
ಒಂದು ವೆಂಟಿಲೇಷನ್ ಚೆನ್ನಾಗಿರೋದ್ರಿಂದ ಆರಾಮಾಗಿ.
ಈಗ ನೋಡಿ ವೀಕ್ಷಕರೇ, ಟ್ವೆಂಟಿ ತರ್ಟಿ ಸೈಟ್ ಅಲ್ಲಿ ವಿತ್ ಕಾರ್ ಪಾರ್ಕಿಂಗ್ ಮತ್ತೆ ಬೈಕ್ ಪಾರ್ಕಿಂಗ್ ಅಂದ್ರೆ ಇನ್ ಫ್ಯೂಚರ್ ಹೇಳೋಕ್ಕಾಗಲ್ಲ, ನಮ್ಗೆ ಎಲ್ಲಾದ್ರೂ ಗಾಡಿ ನಿಲ್ಸೋಕ್ ಆಗಲ್ಲ ಅಂದ್ರೆ ನಮ್ಮ ಮನೆಯಲ್ಲೇ ಒಂದು ಪಾರ್ಕಿಂಗ್ ಸ್ಪೇಸ್ ಇದ್ರೆ ಒಳ್ಳೇದು ಅನ್ನೋ ನೆಲೆಯಲ್ಲಿ ಇಲ್ಲಿ ಪಾರ್ಕಿಂಗ್ ಅನ್ನ ಇಟ್ಕೊಂಡು ಒಂದು ರೂಮ್ ಅನ್ನ ಕೊಡುವಂತಹ ಫೆಸಿಲಿಟೀಸ್ ಅನ್ನ ಕೂಡ ನೀವು ಮಾಡಿದೀರಾ.
ಹೌದು ಹೌದು ಹೌದು
ಸೊ ಸುತ್ತಲೂ ಈಗ ಫ್ರಂಟ್ ಎಲಿವೇಶನ್ ಅಂತ ನಾವು ನೋಡಿದಾಗ ಸಖತ್ ಬ್ಯೂಟಿಫುಲ್ ಆಗಿದೆ.
ಹ್ಮ್ ಹೌದು
ಸ್ಟಾರ್ಟಿಂಗ್ ಅಲ್ಲೇ ಅದೇ ಡಿಸೈನ್ ಕೊಟ್ಟಿದ್ದ, ಹಂಗೆ ಮಾಡಿದ್ರೆ ಹೆಂಗೆ ಇದು?
ಹೌದು.
ಹಾ
ಅಂದ್ರೆ ಅವರು ಒಂದ್ ಎರಡ್ ಮೂರು ಡಿಸೈನ್ ಕೊಡ್ತೀವಿ ನಾವು, ಅದ್ರಲ್ಲಿ ಅವ್ರಿಗೆ ಯಾವ್ದು ಓಕೆ ಆಗುತ್ತೆ ಅದನ್ನ ನಾವು
ಓಕೆ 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 ಹ್ಮ್ ಹ್ಮ್ ಈ ಈ ಈ ಬಿಲ್ಡಿಂಗ್ ಅನ್ನ ಮಾಡಿರೋದು ಯಾವ ಪ್ಯಾಕೇಜ್ ಈಗ ಇದು?
Medium package. ಹಾ, ಈ ನಮ್ಮಲ್ಲಿ ಅಂತಂದ್ರೆ ಬೇಸಿಕ್ಕು, ಮೀಡಿಯಮು, ಪ್ರೀಮಿಯಂ ಮೂರು ಪ್ಯಾಕೇಜ್ ಇದೆ.
Medium package. ಹಾ ಹಾ ಓಕೆ. ಹಾ ಓಕೆ, ಮೀಡಿಯಂ ಪ್ಯಾಕೇಜ್ ಅಲ್ಲಿ.
ಸೊ ಇದನ್ನ ಮಾಡಿರೋದು ಮೀಡಿಯಂ ಪ್ಯಾಕೇಜ್ ಅಲ್ಲಿ. ಹಾ,
ಓಕೆ, ಈಗ ನಾವು ಮೇಲ್ಗಡೆ ಹೋಗೋಣ.
ಗ್ರಾನೈಟ್, ಸಾದ್ರಲ್ಲಿ ಗ್ರಾನೈಟು.
ಓಕೆ,
ಇಲ್ಲಿ ನಾವು ನೋಡಿ, ಇದು ಸ್ಲಿಪ್ ಆಗಬಾರ್ದು ನಡಿವಾಗ, ಇವಾಗ ಮಳೆ ನೀರೆಲ್ಲ ಬಂದಾಗ, ಸೊ ಆ ಥರ ಒಂದು ವ್ಯವಸ್ಥೆ ಕೂಡ ಇದೆ.
ಹಾ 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 ಓಕೆ.
ಸ್ಲಿಪ್ ಆಗಬಾರ್ದು ಅಂತ ಇಲ್ಲಿ ಲೈನ್ಸ್ ಹಾಕಿದ್ದೀವಿ.
ಹ್ಮ್ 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 ತುಮ್ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದೀರಾ.
ಹ್ಮ್, ಹೌದು
ಆಮೇಲೆ ಕೆಲವೊಂದು ಕ್ವಾಲಿಟಿ ಟೈಲ್ಸ್ ಇರ್ಬೋದು, ಗ್ರಾನೈಟ್ ಇರ್ಬೋದು, ಮಾರ್ಬಲ್ಸ್ ಇರ್ಬೋದು, ಇದನ್ನ ಇಲ್ಲಿ ಹಾಕಿದ್ದೀರಾ ನೋಡಿ.
ಹೌದು
ಇದು ಫ್ರಂಟ್ ಎಲಿವೇಶನ್ ಚೆನ್ನಾಗಿ ಆಗೋದಕ್ಕೋಸ್ಕರ ಹಾಕಿದ್ರೆ ಹೇಗೆ ಇದು? ಕಸ್ಟಮರ್ಗೆ ಏನಾದ್ರು ಬೇಕು ಅಂತ ಇತ್ತಾ ಇದು?
ಹಾ ಹೌದು. ಇವಾಗ ಕಸ್ಟಮರ್ಗೆ ಒಂದು ಲುಕ್ ವೈಸ್ ಡಿಫ್ರೆಂಟ್ ಆಗಬೇಕು ಅಂತ ಹೇಳ್ತಾರಲ್ಲ, ಆವಾಗ ಈ ರೀತಿದೊಂದು ಡಿಫ್ರೆಂಟ್ ಆಗಿ ಕಾನ್ಸೆಪ್ಟ್.
ಓಕೆ, ಒಂಥರ ಚೆನ್ನಾಗಿ ಬಂದಿದೆ ಇದು.
ಹಾ ಹೌದು
ಮತ್ತೆ ಇಲ್ಲಿ ನೋಡಿ ವೀಕ್ಷಕರೇ, ಗ್ಲಾಸ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಅಂದ್ರೆ ಫ್ರಂಟ್ ಎಲಿವೇಶನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಗಾಳಿ ಬೆಳಕಿಗೆ ತುಂಬಾ ಪ್ರಾಮಿನೆನ್ಸ್ ಇದೆ ಇಲ್ಲಿ.
ಹೌದು,
ಯಾಕಂದ್ರೆ ಈಗ ಇದನ್ನ ತಕೊಂಡ್ರೆ ತುಂಬಾ ಒಳ್ಳೆ ಗಾಳಿನೂ ಬರುತ್ತೆ, ಬೆಳಕು ಕೂಡ ಬರುತ್ತೆ, ಹೊರಗಡೆ ನೋಡೋದಕ್ಕೂ ಕೂಡ ಅವಕಾಶ ಇದೆ.
ಬೆಳಕು ಬರುತ್ತೆ. ಹೌದು, ಹಾ ವ್ಯೂ ಕೂಡ ಚೆನ್ನಾಗಿರುತ್ತೆ.
Yes yes yes,
ಹೌದು. ಇವಾಗ ಇದು ಡೋರ್ ಬಂದ್ಬಿಟ್ಟು ಕಂಪ್ಲೀಟ್ ಬರ್ಮಾ ಟೀ ಕುಡಲ್ ಮಾಡಿರುವಂತದ್ದು.
okay okay
ವಾಸ್ತು ಪ್ರಕಾರ ಏನ್ ಕಟ್ಟಬೇಕು ಅದನ್ನೇ ಮಾಡ್ಕೊಡ್ತೀವಿ.
ಮಾಡಿದ್ದೀರಾ.
ಹಾ, ನೆಕ್ಸ್ಟ್ ಹಾಲಿಗೆ ಬಂತಂದ್ರೆ ಸ್ಮಾರ್ಟ್ ಮಾರ್ಬಲ್ಸ್, ಅಂದ್ರೆ ಫೋರ್ ಬೈ ಸಿಕ್ಸೇ ಮಾಡಿರುವಂತದ್ದು.
ಓಕೆ
ಯಾಕಂದ್ರೆ ಜಾಸ್ತಿ ಲೈನ್ಸ್ ಕಾಣಿಸ್ಬಾರ್ದು ಅನ್ನೋ ಕಾರಣಕ್ಕೆ ಈ ಸೈಜ್ನ ನಾವು ತಗೊಂಡಿರೋದು.
ಓಕೆ, ಹಾ ಕರೆಕ್ಟ್ ಕರೆಕ್ಟ್, ಹೌದು. ನೋಡಿ, ಇದು ಇದು ಒಂಥರ ಸ್ಮಾರ್ಟ್ ಆಗಿ ಕಾಣಿಸುತ್ತೆ.
ಹೌದು, ಹಾ
ಬಹುಶಃ ಈ ಮನೆ ಒಂಥರ ಸ್ಮಾರ್ಟ್ ಮನೆನೇ ಇದು.
ಹಾ
ಕಡಿಮೆ ಸ್ಪೇಸು, ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡಿದ್ದೀರಾ.
ಹೌದು, ಹಾ
ಸೊ ಇಲ್ಲಿಗೆ ಬಂದ್ರೆ ನೋಡಿ, ಇದು ಸ್ಟೇರ್ ಕೇಸ್ ಅಡಿಗಡೆ ಒಂದು ಸ್ಪೇಸ್ ಇರುತ್ತೆ. ಸುಮಾರು ಕಡೆ ಏನ್ ಮಾಡ್ತಾರೆ, ಕಲ್ ಕಟ್ಟಿ ಅಥವಾ ಅದಕ್ಕೇನೋ ಪ್ಯಾಚ್ ಅಪ್ ಮಾಡಿ ಹಾಳು ಮಾಡ್ತಾರೆ. ಈಗ ಅದನ್ನ ಇದನ್ನ ಓಪನ್ ಮಾಡಿದ್ರೆ ಇಲ್ಲಿ ಏನಾದ್ರೂ ಇರ್ಸ್ಕೋಬಹುದಲ್ಲ ಮೇಡಮ್?
ಇಲ್ಲಿ ಅದನ್ನು ಹೌದು
ಎಸ್, ನೋಡಿ, ಬ್ಯಾಟ್ರಿ, ಯು ಪಿ ಎಸ್ ಗಳನ್ನ ಏನ್ ಬೇಕಾದ್ರೂ ಇರ್ಬೋದು.
ಹೌದು,
ಇದು ಈಗಷ್ಟೇ ಗೃಹ ಪ್ರವೇಶ ಆಗಿರೋದ್ರಿಂದ ಕೆಲವೊಂದು ಐಟಮ್ಗಳನ್ನ ಇಟ್ಟಿದ್ದಾರೆ.
ಹಾ ಹೌದು.
ಓಕೆ, ಈಗ
ಆಮೇಲೆ ನಮಗೆ ಮೇಲೆ ಕೂಡ ನಾವು ಇಂಟೀರಿಯರ್ ಡಿಸೈನ್ಗೂ ಅದೊಂದು ಸ್ಪೇಸ್
ಹಾ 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 ಇಂಟೀರಿಯರ್ ನೀವು ಮಾಡ್ತೀರಾ ಅಥವಾ ಬೇರೆ ಕಡೆಯಿಂದ ಮಾಡಿಸೋದಾ ಹೇಗೆ ಮೇಡಮ್?
ಅಂದ್ರೆ ನಾವು ಮಾಡ್ತೀವಿ, ನಮ್ಮಲ್ಲಿ ಸಹ ಇದೆ, ಬಟ್ ಅದು ಅವ್ರಿಗೆ ಪ್ಲಾನಿಂಗ್ ಕೊಟ್ಟಿರ್ತೀವಿ.
ಓಕೆ, ಅವ್ರವ್ರ ಇಷ್ಟ.
ಹಾ ಹಾ ಅಷ್ಟ್
ಓಕೆ, ಬಟ್ ನೀವು ಸ್ಟಾರ್ಟಿಂಗ್ ಡಿಸೈನ್ ಕೊಡುವಾಗ ಅದೇ ತರ ತೋರಿಸಿರ್ತೀರಾ?
ಕೊಟ್ಟಿರ್ತೀವಿ, ತೋರಿಸಿರ್ತೀವಿ ನಾವು.
ಓಕೆ, ಹೀಗೆ ಬರುತ್ತಂತ ತೋರಿಸಿರ್ತೀರಾ.
ಹೌದು ಹೌದು.
ಓಕೆ, ಈಗ ದೇವ್ರ ಮನೆ ತೋರ್ಸೋಣ.
ಹಾ, ದೇವ್ರ ಮನೆ
ಸೊ ದೇವ್ರ ಮನೆ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. Yes, okay.
ದೇವ್ರ ಮನೆ ದೇವ್ರ ಮನೆ ಡೋರನ್ನು ಸಹ ನಾವು ವುಡ್ಡಲ್ಲೇ ಮಾಡಿರುವಂಥದ್ದು.
So okay okay,
ಯಾಕಂತಂದ್ರೆ ಕೆಲವೊಬ್ರು ಗ್ಲಾಸಲ್ಲಿ, ಪ್ಲಾಸ್ಟಿಕ್ ಅದರಲ್ಲಿ ಮಾಡ್ತಾರೆ, ಬಟ್ ಮಾಡಬಾರ್ದು ಅಂತಾರೆ.
ಹೌದು. ಹಾ ಹಾ ಹಾ
ಯಾಕಂದ್ರೆ ವಾಸ್ತು ಪ್ರಕಾರ ಒಂದು ಹೌದು, ಹಾ ಹಾಗಾಗಿ
ಒಂದ್ ದೇವ್ರ ಮನೆ ಅಂತ ಹೇಳಿದ್ರೆ ಅದೊಂದು ಪವಿತ್ರವಾಗಿರೋ ಸ್ಥಳ. ಬಹುಶಃ ಅಲ್ಲಿ ಯಾವ್ದು ಪ್ಲಾಸ್ಟಿಕ್ ಆಗ್ಲಿ ಅಥವಾ ಬೇರೆ ಯಾವ್ದನ್ನ ಯೂಸ್ ಮಾಡಿದ್ರೆ ಸರಿಯಾಗಿರಲ್ಲ.
ಹ್ಮ್ ಹೌದು
ಈಗ ದೇವ್ರ ಮನೆ ಮೇಲ್ಗಡೆನೂ ಒಂದು ಇದು ತರ ಮಾಡಿದೀರಾ, ಒಂದು ಗೋಪುರ ತರ ಇದೆ.
ಹೌದು. ಹಾ ಸರ್, ಅಂದ್ರೆ ಅದು ಬ್ರಹ್ಮಸ್ಥಾನ ಅಂತ.
ಏನಕ್ಕೆ ಮೇಡಮ್ ಅದು? ಓಕೆ,
ಇವಾಗ ನ್ಯಾಚುರಲ್ ಆಗಿರೋ ಸೂರ್ಯನ ಬೆಳಕು ದೇವರಿಗೆ ಬೀಳ್ಬೇಕಂತೆ ವಾಸ್ತು ಪ್ರಕಾರ ಹೇಳೋದಾದ್ರೆ.
ಹಾ ಹಾ ಎಸ್ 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 ಹೌದು,
ಸೂರ್ಯನ ಬೆಳಕು ದೇವ್ರಿಗೆ ಸ್ಪರ್ಶ ಆಗ್ಬೇಕು ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೆ ಅದನ್ನ ಮಾಡಿರುವಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಸೊ ದೇವ್ರ ಮನೆನ ಬ್ರಹ್ಮಸ್ಥಾನದಲ್ಲೇ ಮಾಡಿದೀರಾ, ಅದಕ್ಕೊಂದು ಗೋಪುರವನ್ನ ಕೂಡ ಕೊಟ್ಟಿದ್ದೀರಾ, ಅದ್ರ ಮೇಲೆ ಕಳಶ ಇಟ್ಟಿದ್ದೀರಾ.
ಹೌದು, ಗೋಪುರ ಮಾಡಿ ಮತ್ತೆ ಅಲ್ಲಿಂದ ಹೌದು ಕಳಶ ಇಟ್ಟು ಮತ್ತೆ ಸೂರ್ಯನ ಲೈಟ್ ಬರೋ ತರ ವ್ಯವಸ್ಥೆ ಮಾಡಿದ್ದೀವಿ.
ಓಕೆ, ಹ್ಮ್ ಹ್ಮ್ ಅಲ್ಲಿ ಈಗ ಟಚ್ ಮಾಡಿಲ್ಲ ಅಲ್ವಾ ನೀವು ಅದು? ಈಗ ಮೇಲ್ಗಡೆ ಟಚ್ ಆಗಿಲ್ಲ.
ಇಲ್ಲ ಇಲ್ಲ, ಹಾ ಟಚ್ ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ.
ಹಾ ಹಾ ಓಕೆ ಓಕೆ ಸೂಪರ್.
ಹಾಗಾಗಿ ಹ್ಮ್ ಮೇನ್ ಆಗಿ ನಮ್ಮ ತಾಯಂದಿರಿಗೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ಕಿಚನ್ ಅಲ್ವಾ?
ಈಗ ಅಡುಗೆ ಮನೆ ತೋರ್ಸೋಣ ನೋಡಿ. ಹೆಣ್ಮಕ್ಳಿಗೆ ಅಡುಗೆ ಮನೆ. ಹಾ ಹೌದು ಹೌದು, ಸ್ಪೇಸ್ ಇರಬೇಕು ಅಂತ ಹೇಳ್ತಾರೆ ಎಲ್ಲ ಹೆಣ್ಮಕ್ಳು.
ಸೊ ಇಲ್ಲಿ ನೋಡಿ, ಇದನ್ನು ಸಹ. ಹಾ ಹೌದು, ಸ್ಪೇಸ್ ಇರಬೇಕು, ಗಾಳಿ ಬೆಳಕು ಚೆನ್ನಾಗಿರ್ಬೇಕು, ಆ ಥರ ಎಲ್ಲ ಇರುತ್ತೆ.
ಓಕೆ, ಹಾ ಕರೆಕ್ಟ್, ಹೌದು.
ಹಾಗಾಗಿ ಇಲ್ಲಿ ಅವ್ರಿಗೆ ಏನ್ ಬೇಕು, ಯಾವ ಥರ ಬೇಕು ಆ ಥರ ಮಾಡ್ಕೊಂಡಿದ್ದಾರೆ ಅವರು ಇವಾಗ ಇಂಟೀರಿಯರ್ ಹಾಗೆ.
ಹಾಂ ಹ್ಮ್ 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 ಇಂಟೀರಿಯರ್ ಅಲ್ಲಿ. ಹಾ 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 ಓಕೆ,
ಮತ್ತೆ ಇವಾಗ ನೋಡಿ, ಇಲ್ಲಿ ವಿಂಡೋ ಅಂತಂದ್ರೆ ಇಲ್ಲೂ ಇದೆ ಅಲ್ಲೂ ಇದೆ. ಬಟ್ ಇಲ್ಲಿ ನಾವು ಕುಕ್ ಮಾಡೋದ್ರಿಂದ ಇಲ್ಲಿ ನಮ್ಗೊಂದು ನ್ಯಾಚುರಲ್ ಬೆಳಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾವು ಇಲ್ಲೂ ಇಟ್ಟಿದ್ದೀವಿ.
ಹಾ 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 ತುಂಬ ಚೆನ್ನಾಗಿರುತ್ತೆ. ಕರೆಕ್ಟ್ ಕರೆಕ್ಟ್.
ಅಲ್ಲಿ ಯಾಕಂದ್ರೆ ಅಲ್ಲಿ ವಿಂಡೋ ಇರೋದ್ರಿಂದ ಇಲ್ಲಿ ಬೇಡ ಅಂತ ಹೇಳ್ಬೋದಿತ್ತು, ಬಟ್ ಆದ್ರೂ ಇಲ್ಲಿ ಇಟ್ಟಿದ್ದೀವಿ ಹಾಗೆ.
ಹ್ಮ್ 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 ಇದು ಇಲ್ಲೊಂದು ಗ್ರಾನೈಟ್ ಯೂಸ್ ಮಾಡಿದಿರಲ್ಲ?
ಹಾ, ಗ್ಯಾಲಾಕ್ಸಿ.
ಹಾಂ, ಓಕೆ ಓಕೆ, ಗ್ಯಾಲಕ್ಸಿ ಗ್ರಾನೈಟ್ ಅದು.
ಹಾ, ಗ್ಯಾಲಾಕ್ಸಿ ಗ್ಯಾಲಾಕ್ಸಿ ಹೌದು.
ಓಕೆ ಓಕೆ, ಈ ಸ್ಪೇಸನ್ನು ಏನಕ್ಕೆ ಬಿಟ್ಟಿದ್ದೀರಾ ಮೇಡಮ್?
ಈ ಸ್ಪೇಸ್ ಸರ್ ಇದು ಇವಾಗ ಸ್ಟೋರ್ ರೂಮ್ ಬೇಕಾದ್ರೂ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಡೈನಿಂಗ್ ಟೇಬಲ್ ಕೂಡ ಇಲ್ಲಿ ಇಟ್ಕೋಬಹುದು.
ಓಕೆ, ಎಸ್ ಎಸ್, ಅಡುಗೆ ಮನೆ ಇಲ್ಲೇ ಇರೋದ್ರಿಂದ ಡೈನಿಂಗ್ ಟೇಬಲ್ ಇಲ್ಲೇ ಇಟ್ಕೊಂಡ್ರೆ ಆರಾಮಾಗಿ ಸರ್ವ್ ಮಾಡ್ಬೋದು, ಊಟನೂ ಮಾಡ್ಕೊಂಡಿರ್ಬೋದು.
ಹಾ, ಇಲ್ಲಿರೋದ್ರಿಂದ. ಹೌದು ಹೌದು.
ಬಟ್ ಅವ್ರೇನೋ ಬೇರೆ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ.
ಹಾ, ಅದು ಅವ್ರ ಇಷ್ಟ. ಇವಾಗ ಮನೆ ಆದ್ಮೇಲೆ ಅವ್ರದ್ದು ಮನೆಯವ್ರದ್ದು ಇಷ್ಟ ಅಲ್ಲ ಸರ್, ಹೇಗ್ ಬೇಕಾದ್ರೂ ಮಾಡ್ಕೋಬಹುದು.
Okay okay, yes yes yes. ಹ್ಞೂ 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 ಓಕೆ, ಹಾಂ ಹಾಂ
ಆಮೇಲೆ ಇಲ್ಲಿ ಈಗ ನೋಡಿ ಹ್ಯಾಂಡ್ ವಾಶ್, ಈಗ ಇಲ್ಲಿ ಡೈನಿಂಗ್ ಟೇಬಲ್ ಇತ್ತು, ಇಲ್ಲ ಊಟ ಮಾಡ್ತಾರೆ ಅಂತಂದ್ರೆ ಇಮಿಡಿಯೇಟ್ ಇಲ್ಲೇ ಹ್ಯಾಂಡ್ ವಾಶ್ ಮಾಡ್ಬೋದು.
ಓಕೆ ಓಕೆ
ಆಮೇಲೆ ಇಲ್ಲೊಂದು ಕಾಮನ್ ಬಾತ್ರೂಮ್ ಕೂಡ ಇದೆ.
ಓಕೆ ಓಕೆ, ಎಲ್ಲ ಬಾತ್ರೂಮ್ಗಳಿಗೂ ಒಳ್ಳೊಳ್ಳೆಯ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿದ್ದೀರಾ ನೀವು.
ಹ್ಮ್ ಯಾಕಂದ್ರೆ ಹೌದು ಹೌದು ಹೌದು
ನಾರ್ಮಲಿ ಯಾವುದು ಮೇಡಮ್, ಜಾಗ್ವಾರ್ ಯೂಸ್ ಮಾಡ್ತೀರಿ, ಸೆರಾ ಯೂಸ್ ಮಾಡ್ತೀರಲ್ಲ?
ಸರ ಸರ ಯೂಸ್ ಮಾಡ್ತಾ ಇರೋದು.
ಓಕೆ ಓಕೆ, ಹಾಂ ಹಾಂ, ಎಸ್ ಎಸ್ ಎಸ್.
ಹಾ
ನೋಡಿ ಇಲ್ಲಿ ನೋಡಿ, ಈ ಈ ವಾಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಬಹುಶಃ ಅಡುಗೆ ಮನೆಗೆ ಒಂಥರ ಕಾಂಬಿನೇಷನ್ ಇದೆ.
ಹ್ಮ್
ಈ ಕಲರು ಸಖತ್ ಚೆನ್ನಾಗಿದೆ, ಇದು ಟೈಲ್ಸ್.
ಹೌದು, ಇದು ಇದೊಂಥರ ಲುಕ್ ಡಿಫ್ರೆಂಟ್ ಆಗಿರ್ಲಿ ಅಂತ ಮಾಡಿರೋದು.
ಹಾ, ಡಿಫ್ರೆಂಟ್ ಆಗಿದೆ. ಹೌದು ಹೌದು ಹೌದು, S S, ಖಂಡಿತ.
ಹ್ಮ್ ಯಾಕಂದ್ರೆ light to dark, light to dark ಚೆನ್ನಾಗಿರುತ್ತೆ ಅಂತ.
ಅಂದ್ರೆ ಒಂದು ಸೋಫಾ ಹಾಕೊಂಡು ಟಿವಿ ನೋಡೋದಕ್ಕೆ ಎಲ್ಲದಕ್ಕೂ ಮ್ಯಾಕ್ಸಿಮಮ್ ಅವಕಾಶ ಇಲ್ಲಿದೆ, ಅಂದ್ರೆ ಹಾಲಲ್ಲಿದೆ.
ಹೌದು ಹೌದು. ಹ್ಮ್
ಪಕ್ಕದಲ್ಲಿ ಒಂದು ಜಾಗ ಇರುವಂತಹ ಅಡುಗೆ ಮನೆ, ಅಂದ್ರೆ ಸಣ್ಣದಾಗೇನು ಮಾಡಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರೆ.
ಹ್ಮ್ ಹ್ಮ್
ಡೈನಿಂಗ್ ಇಡುವ ಹಾಗೂನು ಕೂಡ ವ್ಯವಸ್ಥೆ ಇದೆ. ಇನ್ನು ಮೇಲ್ಗಡೆ ಹೋದ್ರೆ ಎರಡು ರೂಮ್ ಇದೆ ನೋಡಿ. ಬನ್ನಿ, ಎಷ್ಟು ಚೆನ್ನಾಗಿದೆ ಅಂದ್ರೆ, ಈಗ ನಾರ್ಮಲಿ ನಾವು ತರ್ಟಿ ಫೋರ್ಟಿ ಮನೆ ಅಥವಾ ಟ್ವೆಂಟಿ ಫೋರ್ಟಿ ಮನೆಯಲ್ಲೂ ಕೂಡ ಡ್ಯೂಪ್ಲೆಕ್ಸ್ ಮಾಡಿದ್ರು ಇದೇ ತರ ಬರೋದು. ಅದು ಕೆಳಗಡೆ ಅಡುಗೆ ಮಾಡ್ತಾರೆ, ಹಾಲ್ ಇರುತ್ತೆ, ಮೇಲ್ಗಡೆ ಹೋಗಿ ಮಲಗ್ತಾರೆ.
ಹೌದು, ಸೇಮ್. ಹೌದು.
ಇಲ್ಲೂ ಕೂಡ ಅದೇ ಇದೆ. ಜೊತೆಗೆ ಇಲ್ಲೊಂದು ಸಣ್ಣ ವಾಲಲ್ಲಿ ಒಂದು ಹೋಲನ್ನ ಬಿಟ್ಟಿದ್ದಾರೆ ನೋಡಿ.
ಹಾ, ಇಲ್ಲಿ ನೋಡಿ, ಇವಾಗ ನಮಗೆ ಜಾಗ ಇಲ್ಲ ಅಂತ ಹೇಳಿ ನಾವು ಯಾವುದನ್ನು ಕಡಿಮೆ ಮಾಡ್ಲಿಲ್ಲ. ಈಗ ಇದು ವೆಂಟಿಲೇಟರ್ಗೆ ನೋಡಿ, ಇದು ಸ್ಲೈಡ್ ಇದೆ.
ಓ ಹೋ ಹೋ ಹೋ, ಇದನ್ನ ಸ್ಲೈಡ್ ಮಾಡ್ಬೋದು ನೋಡಿ, ಎಷ್ಟು ಚೆನ್ನಾಗಿ
ಹಾ, ಇಲ್ಲಿ ಗಾಳಿ ಬೆಳಕು ಚೆನ್ನಾಗಿ ನೋಡಿ, ಇದು ಚಿಕ್ಕ ಜಾಗ ಚಿಕ್ಕದಾದ ನೀವೇ ನೋಡಿ ಗಾಳಿ ಎಷ್ಟು ಚೆನ್ನಾಗಿ ಬರ್ತದೆ.
ಎಷ್ಟು ಚೆನ್ನಾಗಿ ಗಾಳಿ ಬರ್ತಿದೆ ನೋಡಿ.
ಹೌದು,
Wow, super.
ಹಾಗೆ.
ಇದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ.
ಹಾ
ಇಲ್ಲೂ ಕೂಡ ಹಗಲಲ್ಲಿ ಬೆಳಕು ಬೇಕಾಗಿಲ್ಲ, ಎಲ್ಲ ಕಡೆಯೂ ಬೆಳಕು ಬರುತ್ತೆ. ಇದು ಎಸ್ ಎಸ್ ಡ್ರಿಲ್ ಅಲ್ಲ ಇದು?
ಹ್ಮ್ ಹೌದು, ಇದು ಸಹ ನಾವೇ ಮಾಡಿಸಿರೋದು.
ಓಕೆ, ಹ್ಮ್ ಹ್ಮ್ ಓಕೆ. ಇದು ತಡ್ಕೊಳುತ್ತಲ್ವಾ ಮೇಡಮ್, ಭಾರವನ್ನ ತಡ್ಕೊಳುತ್ತಲ್ವಾ? ಈಗ ಮಕ್ಕಳೆಲ್ಲ ಏನಾದರೂ ಹತ್ತಿದ್ರು ಕೂಡ ತಡ್ಕೊಳುತ್ತೆ.
ತಡ್ಕೊಳುತ್ತೆ ಸರ್, ತಡ್ಕೊಳುತ್ತೆ ತಡ್ಕೊಳುತ್ತೆ ತಡ್ಕೊಳುತ್ತೆ.
ಓಕೆ
ಹಾ, ಇವಾಗ ಇಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ ಇದೆ, ಈ ಕಡೆ ಒಂದು ಈ ಕಡೆ.
ಓಕೆ, ಹಾ ಹಾ, ಈ ಕಡೆ ಒಂದು, ಈ ಕಡೆ ಒಂದು.
ಹಾ, ಈ ಕಡೆ ಒಂದಿದೆ.
ಎಸ್, ಫಸ್ಟ್ ಈ ರೂಮ್ ತೋರ್ಸೋಣ ಬನ್ನಿ.
ಹ್ಮ್ ಈಗ ನೋಡಿ, ಇದು ಸ್ಪೇಸ್ ತುಂಬಾ ಸ್ಪೇಸ್ ಇದೆ ಸರ್.
ಎಸ್, ಎಷ್ಟು ಸ್ಪೇಸ್ ಇದೆ ನೋಡಿ ಇದು. ಎಸ್, ಈ ರೂಮ್ಗಿಂತ ಆ ರೂಮ್ ಇನ್ನೂ ಸ್ಪೇಸ್ ಇದೆ.
ಇನ್ನ ಇನ್ನ ದೊಡ್ಡದಾಗಿದೆ ಸರ್.
ಎಸ್, ಇಲ್ಲಿ ಯಾಕೆ ಸ್ಪೇಸ್ ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ಒಂದು ಬಾಲ್ಕನಿ ಕೊಟ್ಟಿದೆ.
ಅದು ಒಂದು ಬಾಲ್ಕನಿ ಕೊಟ್ಟಿದ್ದೀವಿ, ಯಾಕಂದ್ರೆ ಇದು ಫ್ರಂಟ್ ಸೈಡ್ ಬರುತ್ತಾ, ಸೊ ಇಲ್ಲಿ ಒಂದು ಒಳ್ಳೆ ವ್ಯೂ ಇದೆ.
ಎಸ್, ಅದನ್ನು ತೋರಿಸಿ ಮೇಡಮ್. ಓಕೆ, ಹಾ ಹಾ ಹಾ, ವಾವ್, ನೋಡಿ ಹೊರಗಡೆ ಎಲ್ಲ ನೋಡ್ಬೋದು.
ಇಲ್ಲಿ ತುಂಬಾ ಚೆನ್ನಾಗಿದೆ ವ್ಯೂ ಇಲ್ಲಿ.
ಹ್ಮ್, ಈ ತರದ ಬಾಲ್ಕನಿ ಇದ್ರೆ ಚೆನ್ನಾಗಿರುತ್ತೆ.
ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಬಾಲ್ಕನಿ ಅಂದ್ರೆ ತುಂಬಾ ಇಷ್ಟ ಅಲ್ವಾ?
ಹೌದು, ಇಲ್ಲೂ ಕೂಡ ನೋಡಿ ಒಂದು ಸ್ವಲ್ಪ ಕಡಿಮೆ ಖರ್ಚಲ್ಲಿ ತುಂಬ ಚೆನ್ನಾಗಿ ಕಾಣೋ ಹಾಗೆ ಮಾಡಿದ್ದಾರೆ.
ಸೊ ಹಾಗೆ ಹ್ಞೂ
ಅಂದರೆ ಬೇರೆ ಏನೋ ಬೇಡದೇ ಇರೋ ಇಂಟೀರಿಯರ್ ಎಲ್ಲ ಏನೂ ಮಾಡಿಲ್ಲ.
ಇಲ್ಲ, ಹಾಂ, ಹೌದು
ಸೊ ಇಲ್ಲಿ ಬಾತ್ರೂಮ್ ಮೇಡಮ್ ಇದು?
ಹೌದು, ಅದು ಬಾತ್ರೂಮ್ ಸರ್.
ಓಕೆ, ಬನ್ನಿ ಬಾತ್ರೂಮ್ ತೋರಿಸ್ತೀನಿ ಈಗ.
ಹ್ಞೂ
ಎಸ್ ಮೇಡಮ್, ಇದು ಈ ಬಾತ್ರೂಮ್ಗೂ ಕೂಡ ಹಾಂ ಎಲ್ಲ ಒಳ್ಳೆ ಟೈಲ್ಸನ್ನೇ ಹಾಕಿದ್ದೀರಾ.
ಟೈಲ್ಸ್ ಟೈಲ್ಸ್ ಸರ್. ಹಾಂ, ಒಳ್ಳೆ ಟೈಲ್ಸೇ. ಮತ್ತು ಇವಾಗ ನೀವು ಅಬ್ಸರ್ವ್ ಮಾಡಿರ್ತೀರಾ, ಕೆಲವೊಂದು ಕಡೆ ಹಾಫ್ ವಾಲ್ಗೆ ಟೈಲ್ಸ್ ಹಾಕ್ತಾರೆ, ಮತ್ತು ಹಾಗೆ ಬಿಟ್ಟಿರ್ತಾರೆ ಅಲ್ವಾ?
ಮತ್ತು ಹಾಂ ಹಾಂ ಹೌದು, ಸ್ಪೇಸ್ ಕರೆಕ್ಟ್. ಹ್ಞೂ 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 ಕರೆಕ್ಟ್.
ಸ್ಪೇಸ್ ಹಾಗೆ ಬಿಟ್ಟು ಅಲ್ಲಿ ಟೈಲ್ಸ್ ಹಾಕೋದಿಲ್ಲ. ಬಟ್ ನಾವು ಪೂರ್ತಿ ಗೋಡೆವರೆಗೂ ಮೇಲ್ವರೆಗೂ ಟೈಲ್ಸೇ ಹಾಕ್ಸಿದ್ದೀವಿ ಆ ರೀತಿ.
ಓಕೆ ಓಕೆ, ಇದು ಕೂಡ ಪಕ್ಕಾ ಕ್ವಾಲಿಟಿ ಇದೆ, ಜಾಗ್ವಾರ್ ಫಿಟ್ಟಿಂಗ್ ಇದೆ ನೋಡಿ, ಎಲ್ಲವೂ ಕೂಡ ಜಾಗ್ವಾರ್ ಫಿಟ್ಟಿಂಗು.
ಹ್ಞೂ ಹೌದು. ಹ್ಞೂ
ಓಕೆ, ಎರಡು ಮಿಕ್ಸ್.
ಸೆರಾ ಜಾಗ್ವಾರ್ ಎರಡು ಕಂಪಲ್ಸರಿ ಯೂಸ್ ಮಾಡೇ ಮಾಡ್ತೀವಿ ಬ್ರ್ಯಾಂಡ್ ಅಷ್ಟೇ.
ಹಾಂ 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 ಸೊ
ಆಮೇಲೆ ನಾವಿಲ್ಲಿ ಬೀರು ಬೇಕು, ವಾರ್ಡ್ರೋಬ್ ಬೇಕು ಅಂತಂದರೆ ಇಲ್ಲಿ ಮಾಡ್ಕೋಬೋದು.
ಇಲ್ಲಿ ಮಾಡ್ಕೋಬಹುದು.
ಹಾಂ, ಮಾಡ್ಕೋಬೋದು.
ಎಸ್ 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 ಪಕ್ಕದ ರೂಮು ಮೇಡಮ್?
ಹಾಂ, ಅದು ಸ್ವಲ್ಪ ದೊಡ್ಡದಾಗಿದೆ, ಬನ್ನಿ ತೋರಿಸಿ.
ಓಕೆ, ಅಂದರೆ ಬಾಲ್ಕನಿ ಇಲ್ಲದೆ ಇರೋದ್ರಿಂದ ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಬಂದಿದೆ.
ಹೌದು, ಇಲ್ಲಿ ಬಾಲ್ಕನಿ ತಗೊಂಡಿಲ್ಲಲ್ಲ, ಹಾಗಾಗಿ ಇದು ತುಂಬ ದೊಡ್ಡದಾಗಿದೆ ಅಲ್ಲಿಗಿಂತ.
ಓಕೆ, ಹಾಂ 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 ನೋಡಿ, ಇದು ಇಷ್ಟು ಸ್ಪೇಸ್ ಇದೆ.
ಹೌದು, ನಿಮಗೆ ಇದು ಟ್ವೆಂಟಿ ತರ್ಟಿಲಿ ಮಾಡಿರೋದು ಬೆಡ್ರೂಮ್ ಅಂತ ನಿಮ್ಗೆ ಅನ್ಸುತ್ತಾ?
ಆಮೇಲೆ ಇಲ್ಲ, ಖಂಡಿತ ಇಲ್ಲ, ಯಾಕಂದ್ರೆ ಅಷ್ಟು ಸ್ಪೇಸ್ ಇದೆ ಇದು.
ಅಷ್ಟು ಸ್ಪೇಸ್ ಇದೆ. ಹೌದು, ಈಗ ಇಲ್ಲಿ ನೋಡಿ, ಇಲ್ಲೂ ವಾರ್ಡ್ರೋಬ್ ಮಾಡ್ಕೋಬೋದು.
ಹಾಂ ಹಾಂ
ಆಮೇಲೆ ಇಲ್ಲಿ ಹಾಂ, ಇಲ್ಲಿಗೂ ಸಹ ಒಂದು ವಾಶ್ರೂಮ್ ಇದೆ, ಬಾತ್ರೂಮ್ ಇದು ಅಷ್ಟೇ.
ಹೌದು, ಅಲ್ಲೂ ಮಾಡ್ಕೋಬಹುದು, ಇಲ್ಲೂ ಮಾಡ್ಕೋಬಹುದು. ಹ್ಮ್ ಹ್ಮ್ ಓಕೆ,
ಎಲ್ಲ ಬಾತ್ರೂಮು ಒಂದೇ ಥರ, ಒಂದೇ ಕ್ವಾಲಿಟಿ ಸರ್.
ಹಾಂ ಓಕೆ, ಯಾವುದು ಒಂದು ಹೆಚ್ಚು ಕಡಿಮೆ ಆ ಥರ ಏನಿಲ್ಲ.
ಹಾಂ, ಇಲ್ಲ ಇಲ್ಲ, ಹಾಂ,
ಹ್ಮ್ ಹ್ಮ್ ಹ್ಮ್. ಈಗ ಮೂವತ್ತೈದು ಲಕ್ಷದಲ್ಲಿ ಇಷ್ಟನ್ನ ಮಾಡಿದ್ದೀರಾ, ಬಹುಶಃ ಕೆಲವೊಬ್ರು ಇನ್ನೂ ಸ್ವಲ್ಪ ಜಾಸ್ತಿ ಅಮೌಂಟ್ ಸ್ಪೆಂಡ್ ಮಾಡ್ತೀರಾ ಅಂದ್ರೆ ಇನ್ನೂ ಬ್ಯೂಟಿಫುಲ್ ಆಗಿ ಮಾಡ್ಬೋದಲ್ಲ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಸರ್. ತುಂಬ ಅದಕ್ಕೆಲ್ಲ ಈಗ ನೋಡಿ, ಈಗ ನಮ್ಮ ಮನೆ ಕಟ್ಟಬೇಕಂತಂದರೆ ಏನೋ ನಮಗೆ ಆರ್ಡರ್ ಬಂದಿದೆ, ನಾವು ಕಟ್ಟಿಸ್ಕೊಡ್ಬೇಕು, ಆ ಥರ ನಾವು ಇದು ಮಾಡಲ್ಲ.
ಓಕೆ ಓಕೆ, ಹಾಂ
ಅವ್ರ ಮನಸ್ಸಿಗೆ ಖುಷಿ ಆಗಬೇಕು, ಕಸ್ಟಮರ್ ಹ್ಯಾಪಿ ಆಗಬೇಕು.
ಮಾಡೋದಿಲ್ಲ. ಹಾಂ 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 ಎಸ್ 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 ನಾನು ನಿಮ್ಮ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ ಮೇಡಮ್.
ಸೊ ಆ ರೀತಿನೇ ನಾವು ಎಲ್ಲ. ಶೋರ್.
ಈ ಇನ್ ಕೇಸ್ ಯಾರಿಗಾದರೂ ನಮ್ಮ ಹತ್ರ ಒಂದು ಸ್ಮಾಲ್ ವಿಸ್ತೀರ್ಣ ಇದೆ, ಅಂದರೆ ಒಂದಿಷ್ಟು ವಿಸ್ತೀರ್ಣದ ಜಾಗ ಇದೆ ಅಂತ ಹೇಳಿದ್ರೆ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಖಂಡಿತವಾಗಿ ಮಾಡ್ತಾರೆ.
ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟ್.
ಅಂಥವರಿಗೆ ಬ್ಯೂಟಿಫುಲ್ ಆಗಿರೋಂಥ ಡಿಸೈನ್ಸನ್ನು ಕೊಡಿ, ಸೊ ಮನೆಯನ್ನು ಕಟ್ಕೊಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
Thank you.
So ಇಷ್ಟು ಮಾತ್ರ ಅಲ್ಲ, ಮೇಲೆ ಇನ್ನೊಂದು ರೂಮ್ ಕೂಡ ಇದೆ, ಬನ್ನಿ ಅದನ್ನು ತೋರಿಸೋಣ.
ಹ್ಞೂ ಓಕೆ. ಕೆಲವೊಂದು ಕಡೆ ನೀವು ಮೆಟಲ್ ನೋಡ್ತಾ ಇರ್ತೀರಾ, ತುಂಬ ಹೈಟ್ ಇಟ್ಟಿರ್ತಾರೆ.
ಹ್ಞೂ ಹೌದು,
ಇವಾಗ ಮಕ್ಳಿಗಿರ್ಬೋದು ಅಥವಾ ವಯಸ್ಸಾದವ್ರು ಬಂದರೆ ಅವ್ರಿಗೆ ಕಷ್ಟ ಆಗ್ತದೆ ನಡಿಲಿಕ್ಕೆ.
ಕರೆಕ್ಟ್. ಹ್ಞೂ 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 ಓಕೆ ಓಕೆ ಹಾಂ ಹಾಂ ಹಾಂ
ಹಾಗಾಗಿ ನಾವು ತುಂಬ ಹೈಟ್ ಇಟ್ಟಿಲ್ಲ, ಕಂಫರ್ಟಬಲ್ ಆಗಿ ಇಟ್ಟಿದ್ದೀವಿ. ಆಮೇಲೆ ಇದು ಎಸ್ ಎಸ್ ಟೈಲ್ಸ್, ಇದು ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ.
ಹಾಂ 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 ಹಾಂ
ಹಾಂ, ಇಲ್ಲೂ ಸಹ ಇದಿದೆ ನೋಡಿ ಸರ್, ವೆಂಟಿಲೇಟರ್ ಇಟ್ಟಿದ್ದೀವಿ.
ಬೆಳಕು ಬರೋದಕ್ಕೆ. ಹಾಂ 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 ಬೆಳಕು ಮತ್ತು ಗಾಳಿ ಎರಡಕ್ಕೂ ಕೂಡ ಅವಕಾಶ ಇದೆ.
ಗಾಳಿ ಎರಡಕ್ಕೂ ಬರುತ್ತೆ. ಹೌದು
ಸೊ ಎಲ್ಲ ಮೆಟೀರಿಯಲ್ಗಳನ್ನು ತುಂಬ ಕ್ವಾಲಿಟಿಯಾಗಿ ಯೂಸ್ ಮಾಡಿದ್ದೀರಾ ನೋಡಿ.
ಹೌದು ಸರ್.
ಇಲ್ಲೆಲ್ಲ ನೋಡಿ ಲೈಟಿಂಗ್ಗಳೆಲ್ಲ ಸಖತ್ತಾಗಿ ಕಾಣಿಸುತ್ತೆ ಇಡೀ ಮನೆಗೆ. ಈ ಥರದ್ದು ಸುಮಾರು ಲೈಟ್ಗಳಿದೆ ಆ್ಯಕ್ಚುಲಿ.
ಹಾಂ, ಹೌದು ಹೌದು.
ಕೆಳಗಿಂದ ನಾವು ನೋಡ್ಕೊತ ಬಂದರೆ ಈ ಮನೆಯವ್ರಿಗೆ ಒಂದು ಒಳ್ಳೆ ಟೇಸ್ಟ್ ಇದೆ ಅಂತ ಅನ್ಸುತ್ತೆ.
ಹಾಂ,
ಸೊ ಚೆನ್ನಾಗಿ ನೈಟ್ ವ್ಯೂ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು.
ಹೌದು. ಇಲ್ಲಿ ಒಂದು ರೂಮ್ ಇದೆ ಸರ್ ಇವಾಗ.
ಓಕೆ, ಓ ಇಲ್ಲೊಂದು ರೂಮ್ ಇದೆಯಾ?
ಹಾಂ, ಇಲ್ಲೊಂದು ರೂಮ್ ಇದೆ.
ಎಸ್, ಓಕೆ,
ಬ್ಯಾಚುಲರ್ ಬೇಕಿದ್ರು ಇರ್ಬೋದು, ಅಥವಾ ಪಾರ್ಟಿ, ಫ್ಯಾಮಿಲಿ ಪಾರ್ಟಿ ಏನಾದರೂ ಮಾಡೋಗಿದ್ರೆ ಮಾಡ್ಬೋದು.
ಹಾಂ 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 ಇರ್ಬೋದು.
ಹ್ಞೂ
ಇಲ್ಲ ಸಪೋಸ್ ನಮ್ಗೆ ಬೇಡ, ಏನಾದರೂ ಒಂದು ಸ್ಟೋರ್ ರೂಮ್ ಥರ ಮಾಡ್ತೀವಿ ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ.
ಹಾಂ, ಅದನ್ನು ಕೂಡ ಮೇಲೆ ಸಜ್ಜ ಇದೆ, ಏನಾದರೂ ಐಟಮ್ಸ್ ಇಡುವುದಾದ್ರೆ ಇಟ್ಕೋಬೋದು.
ಎಸ್ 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 ಹಾಂ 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 ಎಸ್,
ಹ್ಮ್ ಈಗ ಇಲ್ಲಿ ರೂಮ್ ಮಾಡಿದೀವಿ ಅಂದ ತಕ್ಷಣ ನಾವು ಮತ್ತೆ ಇಲ್ಲಿ ಜಾಗ ಕೂಡ ಇದು ಮಾಡ್ಲಿಲ್ಲ. ಇಲ್ಲಿ ಇಲ್ಲೂ ಅಷ್ಟೇ ಅಷ್ಟೇ ಸ್ಪೇಸ್ ಕೊಟ್ಟಿದೀವಿ ನೋಡಿ, ಇಲ್ಲೂ ಆರಾಮಾಗಿ ಕುತ್ಕೋಬಹುದು.
ಹಾ, ಓಕೆ. ಅಲ್ಲ, ಈ ಸ್ಪೇಸು ಕೊಟ್ಟಿದ್ದೀರಾ, ಮೇಲ್ಗಡೆ ಇದನ್ನು ಕೂಡ ಹಾಕಿದ್ದೀರಾ ನೀವು, ಮಾಡು ಕೂಡ ಮಾಡಿದ್ದೀರಾ ಇಲ್ಲಿ.
ಹಾ ಹೌದೌದು ಹೌದು, ಕಸ್ಟಮರ್ ಕೇಳಿದ್ರು, ಹಾಗಾಗಿ ಅದನ್ನ ಸಹ ಮಾಡ್ಕೊಟ್ಟಿದ್ದೀವಿ.
ಹಾ, ಓಕೆ ಓಕೆ.
ಹಾ
ನೋಡಿ ವೀಕ್ಷಕರೇ, ಖಾಲಿ ಕೆಲವೊಬ್ರು ಇದನ್ನ ಮಾಡ್ತಾರೆ ಬಿಡ್ತಾರೆ, ಆದ್ರೆ ಇಲ್ಲಿ ನೋಡಿ, ನೀವು ಕೆಳಗಡೆಯಿಂದ ಅಬ್ಸರ್ವ್ ಮಾಡ್ಕೊಂಡು ಬಂದ್ರೆ, ಹಾ ಹೌದು, ಈ ಶಾಖ, ಹಾ ಹಾ ಹಾ, ಇದೊಂಥರ ಮಡ್ ಟೈಲ್ಸ್ ತರ ಇದು.
ಹಾ ಇಲ್ಲಿ ಆಮೇಲೆ ಸರ್ ಇನ್ನೊಂದು, ಇದು ಟೈಲ್ಸ್ ನೋಡಿ, ಈ ಟೈಲ್ಸ್ ಹಾಕೋದ್ರಿಂದ ಈಗ ಶಾಖ, ಸೂರ್ಯನ ಶಾಖವನ್ನ ಕಂಟ್ರೋಲ್ ಮಾಡುತ್ತಿದ್ದು. ಹಾ, ಮಡ್ ಟೈಲ್ಸ್ ತರ ಇದು, ಹಾಗಾಗಿ ಇದನ್ನೇ ಹಾಕಿರೋದು, ಫುಲ್ ಹಾಕಿರೋದು.
ಹಾ ಹಾ ಹಾ, ಫುಲ್ ಫುಲ್ಲು ಫ್ಲೋರಿಗೆ ಹಾಕಿದಿರಲ್ಲ.
ಹಾ ಹೌದು ಸರ್, ಮೇಲ್ಗಡೆ ಫುಲ್ ಹಾಕಿದ್ದೀವಿ.
ಓಕೆ, ನೋಡಿ ಇಲ್ಲಿ ಫುಲ್ ಫ್ಲೋರು ಟೈಲ್ಸ್ ಅನ್ನ ಹಾಕಿದ್ದಾರೆ.
ಇದನ್ನ ನೋಡಿ, ಸುಮ್ಮನೆ ಪ್ಲೇನ್ ಬೇಡ ಹೇಳಿ ಒಂಥರ ಡಿಸೈನ್ ಮಾಡಿರುವಂಥದ್ದು ಇದು.
ಇಲ್ಲಿ ಒಂಥರ ಡಿಸೈನ್ ಮಾಡಿದ್ದಾರೆ.
ಹಾಗೆ ಇಲ್ಲಿ ಬಟ್ಟೆ ಒಗ್ಲಿಕ್ಕಿದೆ ಮತ್ತೆ
ಓಕೆ, ಇಲ್ಲಿ ಬಟ್ಟೆ ಒಗಿಬಹುದು, ಇಲ್ಲಿ ವಾಷಿಂಗ್ ಮಿಷಿನ್ ಆದ್ರೂ ಇಟ್ಕೋಬಹುದಲ್ಲ.
ಇಟ್ಕೋಬಹುದು. ಹೌದು
ಹಾ ಹಾ ಹಾ, ನೋಡಿ ಇದು ಮೇಲ್ಗಡೆ ಒಂಥರ ಚೆನ್ನಾಗಿದೆ, ಅಂದ್ರೆ ಫ್ರಂಟ್ ಎಲಿವೇಶನ್ಗೂ ಅವ್ರು ಚೆನ್ನಾಗಿ ಕಾಣಿಸ್ಬೇಕು ಅಂತ, ಜೊತೆಗೆ ಇಲ್ಲೂ ಕೂಡ ಒಂಥರ ಬ್ಯೂಟಿಫುಲ್ ಆಗಿ ಈಗ ನೆರಳು ಬರೋದಕ್ಕೆ ಅಥವಾ ಮಳೆ ನೀರು ಬೀಳದೆ ಇರೋ ತರ ವ್ಯವಸ್ಥೆಗಳನ್ನು ಮಾಡಿದ್ದಾರೆ.
ಹೌದು. ಹ್ಮ್
ನನ್ಗೆ ಇದು ತುಂಬಾ ಇಷ್ಟ ಆಯ್ತು ಮೇಡಮ್. ಅಂದ್ರೆ ಇಲ್ಲೆಲ್ಲೂ ನೀರು ಬೀಳದೆ, ಸೊ ತುಂಬಾ ಕ್ಲಿಯರ್ ಆಗಿ ಇದನ್ನ ಮಾಡ್ಕೊಟ್ಟಿದ್ದೀರಾ ನೀವು.
ಹೌದಾ? ಹಾ ಹೌದು ಹೌದು.
ಯಾಕಂದ್ರೆ ಇಲ್ಲಿ ನೀರು ಬಿದ್ರೆ ಮತ್ತೆ ಕೆಳಗಡೆ ಹೋಗುತ್ತೆ, ಮೇಲ್ಗಡೆ ಟ್ಯಾಂಕ್ ಇದೆ ಮೇಡಮ್.
ಹಾ, ಮೇಲ್ಗಡೆ ಟ್ಯಾಂಕ್ ಇದೆ ಸರ್, ಮೇಲ್ಗಡೆ ಟ್ಯಾಂಕ್ ಇದೆ.
ಓಕೆ, ಮೇಲ್ಗಡೆ ಟ್ಯಾಂಕ್ ರೂಮ್.
ಹಾ
ಈಗ ಯಾರೇ ಒಂದ್ ಮನೆ ಕಟ್ಟಬೇಕು ಅಂತ ಹೇಳಿದ್ರು ನಮ್ಗೊಂದು ಗ್ಯಾರಂಟಿ ವಾರಂಟಿ ಇರಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಈಗ ನಾವು ಪವರ್ ಡಿಸೈನ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ಬಂದ್ರೆ ನಮ್ಗೆ ಏನೆಲ್ಲ ಗ್ಯಾರಂಟಿಗಳನ್ನ ಕೊಡ್ಬೋದು ನೀವು?
ಹ್ಮ್
ಅಂದ್ರೆ ಈಗ ಸ್ಟ್ರಕ್ಚರ್ ವಾರಂಟಿ ಆ ಥರ ಏನಾದ್ರು ಇರುತ್ತಾ?
hundred percent sir, sixty seventy years ಪಕ್ಕಾ ಕೊಡ್ತೀವಿ.
ಓಕೆ,
ಕೆಲವ್ರು ಹೇಳ್ತಾರೆ hundred years two hundred years ಅಂತೇಳಿ, ಅದೆಲ್ಲ ಸುಳ್ಳು.
ಹಾ ಹಾ ಹಾ, ಓಕೆ,
ಯಾಕಂತಂದ್ರೆ ನೈಸರ್ಗಿಕ ದತ್ತವಾಗಿರುವಂಥದ್ದು ಬಿಟ್ಟು ನಾವೇನು ಕೃತಕವಾಗಿ ಮಾನವ ನಿರ್ಮಿತ ಅಂತ ಏನು ಬರುತ್ತೆ ಅದಕ್ಕೆಲ್ಲ ಒಂದು ವ್ಯಾರಂಟಿ ಅಂತ ಇದ್ದೇ ಇರುತ್ತೆ.
ಹಾ, ಹೌದು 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 ಹೌದು,
ಸೊ ಸೆವೆಂಟಿ ಇಯರ್ಸ್ ಪಕ್ಕಾ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು, Hundred percent.
ಸೆವೆಂಟಿ ಇಯರ್ಸ್ ಕೊಡ್ತೀರಾ. Okay, ಒಂದು ಮನೆಯನ್ನ ಒಂದು ಹತ್ತರಿಂದ ಹನ್ನೆರಡು ತಿಂಗಳಲ್ಲಿ ನೀವು ನಿರ್ಮಾಣ ಕೂಡ ಮಾಡ್ಕೊಡ್ತೀರಾ ಅನ್ನೋದು ಗೊತ್ತು.
ಹೌದು ಹೌದು.
ಯಾಕಂದ್ರೆ ಲಾಸ್ಟ್ ವಿಡಿಯೋದಲ್ಲಿಯೂ ಕೂಡ ನಾವು ಅದನ್ನ ಹೇಳಿದೀವಿ, ಅದ್ರ ಬಗ್ಗೆ ಮಾತು ಕೂಡ ಆಡಿದೀವಿ.
ಹ್ಮ್ ಹ್ಮ್
ಸರ್, ಈಗ ಟೋಟಲ್ ಈ ಮನೆಯ ಜರ್ನಿ ಹೆಂಗಾಯ್ತು ಸರ್? ಹೆಂಗ್ ಶುರು ಆಯ್ತು ಇದ್ರ ಕೆಲಸ?
ಸರ್ ಇದು ಜರ್ನಿ ಹೆಂಗಂದ್ರೆ ಸರ್, ಇದು ನಿಮಗೆ ಕ್ಲೈಂಟು ನಿಮ್ಗೆ ವಿಡಿಯೋ ನೋಡ್ಕೊಂಡ್ಬಿಟ್ಟೆ ನಮ್ಮ ಆಫೀಸಿಗೆ ಬಂದಿದ್ರು. Sir ನಂದೊಂದು ಚಿಕ್ಕದಾಗಿ ಒಂದು ಟ್ವೆಂಟಿ ತರ್ಟಿ ಸೈಟ್ ಇದೆ ಸರ್.
okay, ಹಾ,
ಅಂದರೆ ಅವ್ರ ಎಕ್ಸ್ಪೆಕ್ಟೇಷನ್ ಹೆಂಗಿತ್ತು ಅಂದರೆ ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ನಾನು ಡೂಪ್ಲೆಕ್ಸ್ ಮನೆ ಮಾಡಿದ್ರೆ ಯಾವ ಥರ ಇರುತ್ತೋ, ಅವ್ರು ಅಂದರೆ ರೀಸೆಂಟಾಗಿ ಒಂದು ವೀಡಿಯೋದಲ್ಲಿ ನಾವು ಕಳಿಸಿದ್ದು ತೋರಿಸಿದ್ದು ಅವ್ರಿಗೆ ತರ್ಟಿ ಫಾರ್ಟಿನೇ ತೋರಿಸಿದ್ವಿ ಡೂಪ್ಲೆಕ್ಸ್ ಮನೆನ.
ಓಕೆ
ಅದೇ ಪ್ರಕಾರ ನಂದು ಟ್ವೆಂಟಿ ತರ್ಟಿಯಲ್ಲಿ ಬರಬೇಕು ಅನ್ನೋದು ಅವ್ರ ಒಂದು ಅಭಿಲಾಷೆ ಸರ್. ಈ ಥರ ನನಗೆ ಬೇಕು ಅಂತ ಅಂದ್ಬಿಟ್ಟು ಒಂದು ಎರಡು ಮೀಟಿಂಗು ಕುತ್ಕೊಂಡು ಡಿಸ್ಕಷನ್ ಮಾಡಿದರು. ಫಸ್ಟ್ ಬಂದುಬಿಟ್ಟು ಸರ್ ನಂಗೆ ಈ ಥರ ಇದೆ ಅಂತ ಅವರೆಲ್ಲ ಡಿಸ್ಕಷನ್ ಮಾಡಿದಾಗ ಅದೇ ವಿಡಿಯೋ ತೋರಿಸ್ಬಿಟ್ಟು ಸರ್ ನಂಗೆ ಈ ಥರ ಡೂಪ್ಲೆಕ್ಸ್ನೇ ಟ್ವೆಂಟಿ ತರ್ಟಿಯಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿಕೊಡಿ ಸರ್ ಅಂತ ಅಂದ್ಬಿಟ್ಟು ಹೇಳಿದರು.
ಓಕೆ,
ಅದನ್ನ ನಾವೇನು ಮಾಡಿದ್ವಿ ಅಂದರೆ ಅದನ್ನು ಅದೇ ಥರ ಫಸ್ಟು ಪ್ಲಾನಿಂಗ್ ರೆಡಿ ಮಾಡಿದ್ವಿ, ಟೂ ಡಿ ಡ್ರಾಯಿಂಗ್ ಎಲ್ಲ ಡಿಸ್ಕಷನ್ನು ಫಸ್ಟ್ ಟೈಮ್ ಒಂದ್ಸಲ ಡ್ರಾಯಿಂಗ್ ಕೊಟ್ಟಿದ್ವಿ.
ಹ್ಮ್
ಆ್ಯಕ್ಚುಲಿ ಓನರ್ ಅವಾಗ ಸರ್ ಇದು ಓಕೆ ಒಂದು ಏನಾದರೂ ಮಾಡಿಫೈ ಮಾಡ್ಬೋದಾ ಅಂತ ಮತ್ತೆ ಒಂದೆರಡು ಮೀಟಿಂಗ್ ಮಾಡಿಬಿಟ್ಟು ಸರ್ ಆಯಿತು ಓಕೆ ಅಂತಂದು ಇದು ಮಾಡಿದ್ವಿ.
ಹ್ಮ್
ಆಮೇಲೆ ಒಂದ್ಸಲ ಸೈಟಿಗೆ ಬಂದುಬಿಟ್ಟು ಸೈಟು ಒಂದು ಸ್ವಲ್ಪ ಇದು ಆಲ್ರೆಡಿ ರಾಮಚಂದ್ರಲ್ಲಿ ಇವಾಗ ಡೆವಲಪ್ಮೆಂಟ್ ಆಗ್ತಿರೋ ಏರಿಯಾದಿಂದ ಸೈಟು ಅಲ್ಲಿ ಅಕ್ಕಪಕ್ಕ ಏನು ಡಿಸ್ಟರ್ಬೆನ್ಸ್ ಇರಲಿಲ್ಲ.
ಹೌದು. ಹ್ಮ್
ಹಾಗಾಗಿ ನಾವು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೂ ಸ್ವಲ್ಪ ರೋಡ್ ಲೆಕ್ಕೆಯಿಂದ ಡೌನಲ್ಲಿ ಇತ್ತು. ಆಗ ಅದನ್ನ ಡಿಸ್ಕಷನ್ ಮಾಡ್ಕೊಂಡು ಮತ್ತೆ ಸಾಯಿಲ್ ಟೆಸ್ಟಿಂಗ್ ಎಲ್ಲ ಮಾಡಿಸಿದ್ವಿ.
ಹ್ಮ್ ಹ್ಮ್
ಸಾಯಿಲ್ ಟೆಸ್ಟಿಂಗ್ ಎಲ್ಲ ಮಾಡಿಸಿದ್ಮೇಲೆ ಅವರು ಒಂದು ರೋಡ್ ಲೆವೆಲ್ ಎರಡು ಅಡಿ ಬೇಕು ಅಂತ ಕೇಳಿದ್ರು. ಹೈಟಲ್ಲಿ ಮಾಡ್ಕೊಡೋಣ ಸರ್ ಅಂತ ಹೇಳ್ಬಿಟ್ಟು ಡಿಸ್ಕಷನ್ ಮಾಡಿ ಒಂದು ಟೂ ಫೀಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದೇ ರೀತಿ ಒಂದು ಕನ್ಸ್ಟ್ರಕ್ಷನ್ ಬಂದ್ಬಿಟ್ಟು ಯಾವ ಥರ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಬಂದ್ಬಿಟ್ಟು ಇವತ್ತು ಕಾರ್ ಪಾರ್ಕಿಂಗು ಸಣ್ಣದಾಗಿ ಒಂದು ಆರ್ ಕೆ ಬ್ಯಾಚುಲರ್ ರೂಮ್ ಥರ ಇದೆ.
ಹ್ಮ್
ಅದೇ ರೀತಿ ನಿಮಗೆ ಫಸ್ಟ್ ಫ್ಲೋರಲ್ಲಿ ಬಂದರೆ ಸ್ಟೇರ್ ಕೇಸ್ ಹತ್ಕೊಂಡು ಒಂದು ನಿಮಗೆ ಹಾಲ್ ಬರುತ್ತೆ, ಕಿಚನ್ ಬರುತ್ತೆ, ಪೂಜಾ ರೂಮ್ ಬರುತ್ತೆ, ಒಂದು ಕಾಮನ್ ಬಾತ್ರೂಮ್ ಬರ್ತಾ ಇದೆ.
ಹ್ಮ್ ಓಕೆ.
ಬಟ್ ಅಲ್ಲಿ ಡೈನಿಂಗ್ ಕೂಡ ನಾವು ಅರೇಂಜ್ಮೆಂಟ್ ಮಾಡಿದೀವಿ. ಅದನ್ನ ಸ್ಟೋರ್ ರೂಮ್ ತರ ಆದ್ರೂ ಅವ್ರು ಕನ್ವರ್ಟ್ ಮಾಡ್ಬೋದು, ಇಲ್ಲ ಸ್ಟೋರ್ ರೂಮ್ ತರ ಏನಾದ್ರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಆಪ್ಷನ್ ಮಾಡಿ ಬಿಟ್ಟಿದ್ವಿ.
ಈಗ ಮೇಲ್ಗಡೆ ರೂಮ್ ಮಾಡಿದಿರಲ್ಲ ಸರ್, ಅದು ಎಷ್ಟು ಸ್ಕ್ವೇರ್ ಫೀಟ್ ಬಂದಿದೆ ಅದು?
ಹಾಂ ಸರ್, ಇದು ಮೇಲ್ಗಡೆ ರೂಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ನೀವು ತರ್ಟಿ ಫಾರ್ಟಿ ಸೈಟಲ್ಲಿ ನೀವು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ ರೂಮ್ ಸೈಜು ಟೆನ್ ಬೈ ಲೆವೆನ್ ಇರುತ್ತೆ, ಇಲ್ಲಾಂದ್ರೆ ನಿಮಗೆ eleven by thirteen, eleven by twelve ಇರುತ್ತೆ.
ಹಾಂ ಹಾಂ
ಬಟ್ ಇದು ಅದೇ ಥರ ಇಲ್ಲಿ ನಿಮಗೆ ರೂಮ್ಸ್ ಪ್ರಾವಿಷನ್ ಮಾಡಿಕೊಟ್ಟಿದೆ ಸರ್.
ಹಾಂ ಹಾಂ
ಇದು ಮೇನ್ ಅಂದರೆ ರೂಮ್ ಅಂದರೆ ನಿಮಗೆ ಒಂದು ಲೆವೆನ್ ಇಂಟು ಟ್ವೆಲ್ ಇದೆ ಸರ್.
ಹಾಂ
ಒಂದು ಮಾಸ್ಟರ್ ಬೆಡ್ರೂಮು, ಒಂದು ಮಾಸ್ಟರ್ ಬೆಡ್ರೂಮ್ ಲೆವೆನ್ ಇಂಟು ನಿಮಗೆ ಟ್ವೆಲ್ ಆ್ಯಂಡ್ ಹಾಫ್ ಇದೆ.
ಹಾಂ
ವಿತ್ ಅಟ್ಯಾಚ್ ಬಾತ್ರೂಮ್ ಕೂಡ ಅದರಲ್ಲಿ ನಾವು ಅರೇಂಜ್ ಮಾಡಿಕೊಟ್ಟಿದ್ದೇವೆ ಸರ್.
ಹಾಂ ಹಾಂ
ಸೇಮ್ ತರ್ಟಿ ಪಾರ್ಟಲ್ಲಿ ಯಾವ ಥರ ಅವ್ರ ರೂಮ್ಸ್ ಬರುತ್ತೋ ಅದೇ ಥರನೇ ಎರಡು ರೂಮ್ಸ್ ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ವಿ.
ಓಕೆ. ಹ್ಞೂ
ಅದಕ್ಕೊಂದು ರೂಮಿಗೆ ಒಂದು ಬಾಲ್ಕನಿ ಕೂಡ ಅರೇಂಜ್ ಮಾಡಿಕೊಟ್ಟಿದ್ದೀವಿ.
ಓಕೆ.
ಅದೇ ರೀತಿ ನಿಮ್ಗೆ ಮತ್ತೆ ಸ್ಟೇರ್ ಕೇಸಿಂದ ಮೇಲ್ಗಡೆ ಹತ್ಕೊಂಡ್ಬಂದ್ರೆ ಮತ್ತೆ ಒಂದು ಡಿಸ್ಕಷನ್ ಆಯಿತು ಸರ್.
ಹ್ಞೂ
ಅವ್ರದ್ದು ಬಜೆಟ್ ಮುಂಚೆ ಕಡಿಮೆ ಇತ್ತು ಸರ್, ಒಂದು ತರ್ಟಿ ಫೈವ್ ಲ್ಯಾಕ್ ಅಲ್ಲಿ ನಾವು ಮಾಡಬೇಕು ಅನ್ಕೊಂಡಿದ್ದೀನಿ ಸರ್ ಅದು ಅಂತ ಅಂದ್ಬಿಟ್ಟು.
ಹಾಂ ಹ್ಞೂ
ಅದು ಗ್ರೌಂಡ್ ಆಯಿತು, ಫಸ್ಟ್ ಆಯಿತು. ಹಾಗೆ ಸೆಕೆಂಡ್ ಫ್ಲೋರಿಗೆ ಬಂದ್ವಿ.
ವಾ ಹಾಂ
ಹಾಗೆ ಒಂದು ಸಲ ಸೆಕೆಂಡ್ ಫ್ಲೋರಿಗೆ ಬಂದಾಗ ಸ್ವಲ್ಪ ಒಂದು ಸ್ಮಾಲ್ ಡಿಸ್ಕಷನ್ ಆಯಿತು ಸರ್. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಈಗ ಎರಡು ಬೆಡ್ರೂಮ್ ಇದೆ, ನೀವೊಂದು ನಿಮ್ಮ ಮಗ ಒಂದು ಯೂಸ್ ಮಾಡಿದ್ರೆ ಸರ್ ಇನ್ನೊಂದು ಬೆಡ್ರೂಮ್ ಬೇಕಾಗುತ್ತೆ ಅನ್ನೋ ಥರ ಒಂದು ಡಿಸ್ಕಷನ್ ಮೀಟಿಂಗ್ ಆಯಿತು.
ಹ್ಞೂ ಹಾಂ
ಆಯ್ತು ಸರ್ ಅಂದ್ಬಿಟ್ಟು ಮತ್ತೆ ಒಂದು ರೂಮ್ ಕೂಡ ಅಡಿಷ್ನಲ್ ಆಗಿ ಮಾಡಿಕೊಟ್ಟು ಅದೇ ರೀತಿ ಓಪನ್ ಟೆರೆಸ್ ಬಂದ್ವಿ. ಟೆರೆಸಲ್ಲಿ ಬಂದ್ಬಿಟ್ಟು ಸರ್ ಎಲ್ಲ ಮಡ್ಡಿ ಥರ ಒಂದು ಟೈಲ್ಸ್ ಹಾಕೊಟ್ಬಿಟ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಮೇಲ್ಗಡೆ ಟೆರೆಸ್ ಹಾಗೆ ಬಿಡೋದು ಬೇಡ ಅಂದ್ಬಿಟ್ಟು ಮತ್ತೆ ಒಂದು ಮಡ್ಡಿ ಥರ ಒಂದು ಟೈಲ್ಸ್ ಕೂಡ ಅರೇಂಜ್ ಮಾಡಿ ಹಾಕೊಟ್ಟಿದೆ ಸರ್ ಅವರು.
ಹ್ಞೂ ಓಕೆ. ಟೋಟಲ್ ಬಿಲ್ಡಪ್ ಏರಿಯಾ ಎಷ್ಟು ಸರ್ ಇದು?
ಸರ್ ಇದು ಟೋಟಲ್ ಬಿಲ್ಡಪ್ ಏರಿಯಾ ಬಂದ್ಬಿಟ್ಟು thousand eight hundred square feet ಇದೆ ಸರ್ ಇದು.
ಓಕೆ.
ಅದು ಮೇಲ್ಗಡೆ ರೂಮ್ ಬಂದ್ಬಿಟ್ಟು ಒಂದು ಅಡಿಷ್ನಲ್ ಆಗಿ ಮತ್ತೆ ಒಂದು ರೂಮ್ ಪ್ರೊವೈಡ್ ಮಾಡಿಕೊಟ್ಟಿದ್ದೀವಿ. ಅದೊಂದು ಒನ್ ಟ್ವೆಂಟಿ ಸ್ಕ್ವೇರ್ ಫೀಟ್ ಬರುತ್ತೆ ಸರ್ ಇದು ಅಡಿಷ್ನಲ್ ಆಗಿ.
ಈಗ ಒಂದು ಮನೆ ಅಂತ ಹೇಳಿದ್ರೆ ಸರ್ ಜಾಸ್ತಿ ವಿಸ್ತೀರ್ಣ ಇರಬೇಕು ಅಂತ ಏನಿಲ್ಲ, ಹಾಗಾದ್ರೆ ಕಡಿಮೆ ಇದ್ರೂ ನೀವು ಮಾಡ್ಕೊಡ್ತೀರಾ?
ಸರ್ ನನ್ನ ಪ್ರಕಾರ ಒಂದು ಮನೆ ಕನ್ಸ್ಟ್ರಕ್ಷನ್ನು ಒಂದು ಬ್ಯಾ ಮನೆ ಬೇಕು ಅಂದರೆ ಟ್ವೆಂಟಿ ತರ್ಟಿ ಇದ್ರು ಅವ್ರಿಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಒಂದು ಮನೆ ಅಂದರೆ ಯಾವ ಥರ ಫೀಲಿಂಗ್ ಬೇಕು ಅದು ಫುಲ್ ಕವರ್ ಮಾಡಿ ಕೊಡೋ ಮಾಡ್ಕೊಡ್ತಾ ಇದೆ ಸರ್ ನಾವು.
ಹಾಂ. ಓಕೆ. ಸೊ ನನಗಂತೂ ಇವತ್ತಿನ ಈ ಮನೆಯನ್ನು ತೋರಿಸಿದ್ದು ತುಂಬಾ ಖುಷಿ ಆಯಿತು. ಯಾಕಂದ್ರೆ ಈಗಷ್ಟೇ ಗೃಹ ಪ್ರವೇಶ ಆಗಿದೆ, ಈಗ ಆಲ್ರೆಡಿ ಇದ್ದಾರೆ, ಲಿವಿಂಗ್ ಅಲ್ಲಿ ಇದ್ದಾರೆ.
ಹೌದು, ಹಾಂ, ಆಲ್ರೆಡಿ ಇದೆ.
ಹಾಗಾಗಿ ನಮ್ಗೆ ಎಷ್ಟನ್ನ ತೋರಿಸ್ಬೋದು ಅಷ್ಟನ್ನ ತೋರಿಸಿದೀವಿ, ಯಾವುದನ್ನು ಕೂಡ ಮುಚ್ಚುಮರೆ ಮಾಡದೆ ಎಲ್ಲ ವಿವರಣೆಯನ್ನ ನೀವು ನಮಗೆ ಕೊಟ್ಟಿದ್ದೀರಾ.
ಹೌದು. ಹ್ಞೂ
ನಿಜವಾಗ್ಲೂ ಖುಷಿ ಆಯಿತು ವೀಕ್ಷಕರೇ. ಈಗ ನಿಮ್ಮ ಸರದಿ. ಸೊ ಯಾರಿಗಾದ್ರೂ ಈ ಥರದ ಮನೆಗಳನ್ನ ಕಟ್ಟಬೇಕು ಅನ್ನುವಂಥ ಆಸೆ ಇದ್ರೆ ಒಂದ್ಸಲ ಪವರ್ ಡಿಸೈನ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಆಫೀಸ್ನ ಅಡ್ರೆಸ್ಸನ್ನು ಕೊಟ್ಟಿರ್ತೀನಿ, ಎಲ್ಲ ಮಾಹಿತಿಗಳು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಒಂದ್ಸಲ ಕಂಪ್ಲೀಟಾಗಿ ರೀಡ್ ಕೂಡ ಮಾಡ್ಕೊಳ್ಳಿ. ಸೊ ನನ್ನ ಒಂದು ಮನೋಭಿಲಾಷೆ ಇಷ್ಟೇ, ಅಂದರೆ ಲ ಕೋಟಿ ರೂಪಾಯಲ್ಲಿ ಅರವತ್ತು ಎಂಬತ್ತು ಲಕ್ಷದಲ್ಲಿ ನಿರ್ಮಾಣ ಮಾಡೋದಕ್ಕೆ ಎಲ್ಲರೂ ಕೂಡ ಬರ್ತಾರೆ.
ಹೌದು,
ಅಂಥದ್ರಲ್ಲಿ ಒಂದು ಸ್ಮಾಲ್ ಬಜೆಟಲ್ಲಿ ಕಡಿಮೆ ಹಣದಲ್ಲಿ ನಿರ್ಮಾಣ ಮಾಡಬೇಕು ಅಂದ್ರೆ ನಾವು ಪವರ್ ಡಿಸೈನ್ಸ್ಗೆ.
ಯಾಕಂದ್ರೆ ಎಲ್ಲೋ ಹೋಗಿ ತುಂಬ ಜನ ದುಡ್ಡು ಕಳ್ಕೊಂಡಿರ್ತಾರೆ.
ಹೌದು, ಎಸ್
ಅದ್ರ ಬದಲಿಗೆ ನಮ್ಮ ಹತ್ರ ಬಂದರೆ ನಿಮ್ಮ ಬಜೆಟ್ಟಿಗೆ ತಕ್ಕಂತೆ, ನಿಮ್ಮ ಟೇಸ್ಟಿಗೆ ತಕ್ಕಂತೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹ್ಯಾಪಿ ಹೋಮ್ನ ಕೊಡ್ತೀವಿ ನಾವು
ಎಸ್ ಎಸ್ ಖಂಡಿತ ಇವತ್ತು ನಾವು ಇಲ್ಲಿಗೆ ಬಂದು ಇದನ್ನ ಒಂದು ಈ ಒಂದು ಮನೆಯನ್ನ ಟೂರ್ ಮಾಡಬೇಕು ಅಂದಾಗ ನೀವು ಒಪ್ಕೊಂಡು ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದಗಳು.
Thank you sir, thank you so much.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾನು ಸ್ಟಾರ್ಟಿಂಗ್ ಇಂದ ಹೇಳಿದೆ ನಿಮಗೆ ಮನೆ ತುಂಬಾ ಚೆನ್ನಾಗಿದೆ ಅಂತ. ಯಾಕಂದ್ರೆ ನಾನು ಇಲ್ಲಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದಾಗ ನನಗನ್ಸಿದ್ದಷ್ಟೇ, ಒಂದು ಸಣ್ಣ ಒಂದು ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಇಷ್ಟು ಒಳ್ಳೆ ಮನೆಯನ್ನ ಕಟ್ಟಿದಾರಲ್ಲ, ಸೊ ಇದು ಸುಮಾರು ಜನರಿಗೆ ಹೆಲ್ಪ್ ಆಗಬಹುದು ಅನ್ನುವ ನೆಲೆಯಲ್ಲೇ ಈ ವಿಡಿಯೋನ ಮಾಡಿದ್ದೀನಿ. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಇದು ಈ ಹೊತ್ತಿನ ವಿಶೇಷ. ಸ್ಟೇಡಿಯಂ Heggadde Studio.